ಯಾವ ಬಾರ ಬಂದೇವಲ್ಲ ಗತ್ತರ್ಗಿಗೆ.
ಬಂದೇವಲ್ಲ ದತ್ತರಿಗೆ.
ಏ ಗತ್ತರ್ಗಿ ನೀ ಯಾವಾಗ ಬಂದಿತ್ತಿಲ್ಲ ಏನ?
ನಾ ಬಂದಿದ್ ಭಾಳ ದಿನ ಆಯ್ತು.
ಈಗ ಬಂದೇನ?
ಈಗ ಮತ್ತ ನೀ ಸಿಕ್ಕಿ ಹೇಳಿ ಮತ್ತ ಇಲ್ಲಿಗೆ ಬಂದ ನೋಡು.
ನಡಿ ಬಿಸಿಲೈತಿ, ಮೊದಲ್ ಜರ ನಾಷ್ಟಾ ಮಾಡೋಣ. ನಾಷ್ಟಾ ಮಾಡಿ ಮೈಗಿ ತಕ್ಕೊಂಡ ದೇವ್ರ ದರ್ಶನಕ್ಕೆ ಹೋಗೋಣ.
ಹಾ. ಆಯ್ತು.
ಬಾ.
ಯಾವ್ರಕ್ಕ?
ನಮ್ದು ಅಫ್ಜಲ್ಪುರ.
ಹಾ, ಮತ್ತ ದೇವ್ರಿಗೆ ಬಂದಿವಿ?
ದೇವ್ರಿಗೆ ಬಂದಿನಿ. ನೀವು?
ನಾವು ದೇವ್ರಿಗೆ ಬಂದೀವಿ. ಹಾ.
ಗತ್ತರ್ಗಿಗೆ ಬಂದಿರೇನವ?
ಹಾಂ ದೇವ.
ನಾಷ್ಟಾ ಅದ್ ಮಾಡ್ಕೊಂತಿ ಹಂಗ ಕುಂತಿ?
ನಾಷ್ಟ ಮಾಡಿಲ್ಲ ಏನ ಯಾರು.
ನಡಿ ಮಾಡಕತ್ತಿ.
ಮಾಡ್ತೀನಿ, ನೀವು ಹೋಗ್ರಿ.
ಯಾವ ಊರಲ್ಲಿ?
ಅಫ್ಜಲ್ಪುರ.
ಅಫ್ಜಲ್ಪುರ. ಕಿವಿ ಕೇಳ್ಸಲ್ಲ ಏನು?
ಕೇಳ್ಸಲ್ಲವ.
ಅಯ್ಯೋ, ಹಿಂಗ್ಯಾಕೆ ಸಿಟ್ಟಿಗೆ ಬರ್ಲಿಕತ್ತಿದಲ್ಲ?
ನಾ ಯಾಕೆ ಸಿಟ್ಟಿಗೆ ಬರ್ಲಿ? ನೀನೇ ಚಿಡಾಸಲ್ಕತ್ತಿದಿ.
ಯಾವ ಏನ್ ಸುದ್ದಿ? ಮತ್ ದೇವ್ರಿಗೆ ಬಂದೆ ಕೇಳಿದ್ರೆ ಏನಾಯ್ತು?
ಮತ್ತೆ ಹೋರಿ, ದೇವ್ರಿಗೆ ಬಂದವ್ರ.
ಮತ್ತ ನಾಷ್ಟ ಮಾಡಿಲ್ಲ ಅಂದಿದಿ, ನಡಿ ನಾಷ್ಟ ಮಾಡಕತ್ತಿ.
ಏಯ್, ಒಬ್ರಕೊಬ್ರ ಮತ್ತೆ ಬಂದಲ್ಲಿ ಯಾವ್ರ ಏನ್ ಕೇಳ್ತಾರ?
ಕೇಳ್ಬೇಡ.
ಏನ್ ಗೊತ್ತದತ್ತ ಇದು ನೋಡು, ಚಾ ಕುಡ್ಸಲ್ ಕರೆದ್ರ.
ಕೇಳು.
ಇದು ಅಂತ ಕರ್ಮ ಏವ.
ಪುಟಾಣಿ ಕೊಟ್ರಿ ಇನ್ನೊಬ್ರ ನಮ್ಮ ಮನ್ಯಾಗ ಅಂದಿರ.
ನಮ್ಮಲ್ಲಿ ರೊಕ್ಕ ಹೋಗ್ಯಾವ ನಮ್ಮಲ್ಲಿ.
ನೋಡ್ಗ.
ರೊಕ್ಕ ನಾವ್ ಚಾ ಕುಡ್ಸಂಗಾಗಿತ್ತಂದ್ರ ಹೆಂಗ?
ಪಾಪ ಕುಂತಾಳ ಬಾ.
ಹಾ, ಬಾ ನನ್ ನೋಡು.
ಕುಡ್ಸಿರೇನೋ ನಾಳೆಗೆ ಹಂಚಿರೇನೋ ತಾಯ್ದಿರಿ.
ಬಾ, ಪರಿಚಯದಾರ ಕರ್ಯಾಕತ್ತಿ, ಹಿಂಗ್ಯಾಕ್ ಮಾಡ್ತಿ?
ಬಾ.
ಕುಡೀರಿ ಕುಡೀರಿ.
ಬಂದಾರ ಪರಿಚಯ ಆದ ಮಾಡಕ.
ಬಾ, ಕುಡಿಯನ್ ಬಾ ಚಾ.
ಕುಡ್ರಿ, ಹ್ಞೂ ಕುಡ್ರಿ.
ಏ ಬರ್ಲ್ ಬಿಡು, ಆಕಿ ನೋಡಿ ದಿಮಾಕದ.
ಬಾರಿ ಅಕ್ಕ, ಹಂಗ್ಯಾಕ್ ಮಾಡ್ತಿ?
ಬಿಡು ವಾಲಿ, ನಿಂದಾರ ಕಾಸ ಕಳನಾಕಿ ಬೈಲಿಕತ್ತ.
ಅಯ್ಯಯ್ಯ, ಕಸ ಹಾಕಿದ್ರ ಇದ್ದಂಗೇನು?
ಅದು ಬೈತ.
ಬರ್ರಿ ಕಡೆ.
ಬರ್ತೀನಿ ಅವ, ಬರ್ತೀನಿ.
ಈಗ ಮಾತು ಬರ್ತೀನಿ ಅವತ್ತ ಒಳಗೆ ತಿನ್ನ ಮನಸ್ಸದಾಕಿಂದ ಹಂಗ ಮಾಡ್ತಾಳ ಆಕಿ.
ನಾನು ರೊಕ್ಕ ಕೊಡ್ತೀನಿ ಅವನ, ಯಾರ್ದು ತಿನ್ನಲ್ಲ.
ಬಾ, ನೀ ತಿನ್ನುವಾರ ಕಡೆ ತಿನ್ಸಕತ್ತೀರಿ ಬಾ, ನೀನ್ ರೊಕ್ಕಿದ್ದು ಅಂದ್ರ.
ತಿನ್ನಿಸ್ತೀನಿ.
ಆಕಿ ದಿಮಾಕ್ ಕೆಟ್ಟದ ನೋಡು.
ನೋಡು, ಹಂಗ ಅಂತ ಕರ್ಮ ಇದ್ರು ನಾನ್ ರೊಕ್ಕ ಕೊಡ್ತಿ ತಿನ್ನತ್ತಾಳ.
ಅಬ್ಬಾಬ್ರ ನಾಷ್ಟಾ ಕೊಟ್ರು ಸಾಕತ್ತಾರ.
ಹ್ಮ್, ಇದು ನೋಡು ಕರ್ಮ.
ಕರೆದ್ರು ನೋಡ್ ಬರ್ಗ.
ಹ್ಞೂ, ಕರೆದ್ರು.
ಬಲ್ಲಿ.
ಹಾ, ಅಂದ್ರೆ ಬರ್ಲ ಹೇಳಕ್ ರೊಕ್ಕ ಭಾಳ ಅಂತ ಹೇಳಿ.
ಕಿಡ್ನಾಪರ್.
ಕುಡ್ಲೇನೋ ಒಂದ್ ತಡೆ.
ಕಿಡ್ನಾಪ್ ಏನ್ ಮಾಡು ನೀವು?
ಆ.
ಕುಡ್ಲಿ ಒಂದ್ ತಡೆ.
ಏ ಬ್ಯಾಡ ಯವ್ವ, ನೀ ಏನ್ ರೊಕ್ಕ ಕೊಟ್ಟು ನಮಗ್ ಬಿಟ್ಟಿ?
ನೋಡ.
ಒಳಗೆ ಒಯ್ದು ಮುಣ್ಗು.
ಚಾ ಕುಡಿ ಅಂದ್ರೆ ಕುಡಿಯಲಿ, ರೊಕ್ಕ ಕೊಟ್ಟು ಬಿಡ್ತಿ ನಮಗ. ಬಾ.
ಬಾ ಬಾ.
ಬರ್ತೀನಿ ಅವ್, ಬರ್ತೀನಿ.
ಬಿಡು ಹೋಲಿ. ಏ ತಮ್ದಾರ ಬರ್ರ, ಏನ್ ಮಾಡ್ರಿ ನಾಷ್ಟಾ? ಎಲ್ಲದಾರ ಹೋಟೆಲ್ದವ್ರು ಕಾಣಲಾಗ್ಯಾರಲ್ಲ.
ಅಲ್ಲಿ ಯಾರು ನೋಡಲ್ಲಿ, ಆ ಹೋಟೆಲ್ ಅವನೇ ನೋಡು, ಹಳದಿ ಹಂಗೆ.
ಬರ್ರಿ ಓಪ, ಯಾಕ ಹೋಟೆಲ್ ಬಂದು ನೀ ಗಿರಾಕ್ ಮಾಡ್ಬೇಕೇನಿಲ್ಲ? ಮತ್ ಏನದ ನಾಷ್ಟಾ?
ಬಜ್ಜಿ ಅದ ರೀ.
ಬಜ್ಜಿ ಅದ?
ಕುಡು ಒಂದ್ ಬ್ಯಾಡ ಪ್ಲೇಟ್.
ಮತ್ತೇನದ?
ಆಯ್ತು, ಬಜ್ಜಿ ಖಾರ ಅದ.
ಸುಸ್ಲಾ ಇಲ್ಲ?
ಸುಸಲಾ ಇಲ್ಲ.
ನೋಡ್ದ, ಗತ್ತರಿಗೆ ಈಗ ಮಂದಿ ಬರ್ತಾರ ಅನ್ನೋದು ಗೊತ್ತದ, ಎಲ್ಲ ಮಾಡ್ಬೇಕಿಲ್ಲ ನೀವು?
ಆಗ್ಯದ್ರಿ ಸುಸಲಾ ರೀ.
ಸುಸ್ಲಾ ಆದ್ರ ಮತ್ತೆ ಕಸ್ಟಮರ್ ಬೇಕಿದ್ರ ಮಾಡ್ಬೇಕಪ್ಪ.
ಸೇವಾ ಚೊಡೋ.
ತೊಂಬ, ಎರಡು ಚೂಡ ತೊಂಬ, ಎರಡು ಪ್ಲೇಟ್ ಬಜ್ಜಿ ತೊಂಬ, ಜಲ್ದಿ ಬಾ.
ಅಡ ಬಜ್ಜಿ ತೊಂಬ ಬಾರ ಅಯ್ಯಕ್ಕ ಬಾ.
ಬರ್ತೀನಿ
ನೀನು ಬಿಡವಲ್ಲ
ಅಯ್ಯಯ್ಯ, ಮತ್ತ ನಾವ್ ತಿನ್ನೋದು ಅವ್ರು ಕುಂಡ್ರದೇನು ಇಲ್ಲೇ ಯಾರು ಮತ್ತ?
ಮತ್ತೆ ಯಾವ ಊರವ್ರ ಬಂದ್ ಕೂತಾರ ಬಿಡು, ಯೂಟ್ ಎಲ್ಲ ಬಂದಾರ ಎಲ್ಲಾರು.
ಬರ್ರಿ ಬರ್ರಿ.
ನಾಷ್ಟಕ್ಕಿನ್ನ.
ಅಕ್ಕಿಗೆ ಹಾಕೊಂಡ್ ತಗೋ ರೊಕ್ಕನೇ.
ಹೊಡಿತಾ ಹೊಡಕಿ ಬರಿ ಕೆಳಕ ಕಾಣ್ತಾವ.
ಅಕ್ಕಿ ನಮ್ಮ ಚಾ ಕುಡಿಯರ ಅಂದ್ರ ಅಕ್ಕಿನೇ ಕುಡ್ಲಿ. ಜಗ್ರಿ ತಂಗಿ ಇದು ಇತ್ತ.
ಕೊಡ್ತೇನೆ ಕೊಡ್ತೀನಿ
ಬಾರ ಬಾ.
ಕುಂಡ್ರ ಬಾ.
ಕೊಡ್ತೀನಿ ತಗೋ, ಕೊಡ್ತೀನಿ.
ಇತ್ತ ಸರ್ ಕುಂದ್ರ ಅವ ನಾವೇನು ಕಸ್ಕೋತ ನೀನ್ ಬರೀದ ಏನ್ರ
ನೀ ಇಟ್ಟ ಇತ್ತತ್ ಬಾ, ಇತ್ತತ್ ಬಾ. ನಿಂದೇನ ಕಸ್ಕೊಳಲ್ ಬಾರ ಯವ್ವ. ನಾವು ಚಾ ಕುಡ್ಲಿಕ್ಕೆ ರೊಕ್ಕ ಕೊಡು ಆದ್ರ ನೀನೇ.
ನೋಡ ಮಾಡ್ತಾ
ಹಾಂ ಕೊಡ್ತೀನಿ.
ಹಾ,
ತಿನ್ನತನ ತಿಂದು ಎದ್ದು ಹೋಗಬೇಕು ಏನೋ ಗಪ್ ಕುಂದ್ರು.
ಏನ್ ಬಿಡು, ನಾವು ಕಾರ್ನಾಗ ಕುಂಡ್ರಸ್ಕೊಂಡು ಒಯ್ಯೋನಕಿ.
ತಿನ್ನಿಸಿದ್ರೆ ನೀವೇ ಕೊಡ್ಬೇಕು. ತಿನ್ನಿಸಿದ್ರೆ ರೊಕ್ಕ ನೀವೇ ಕೊಡ್ಬೇಕು, ನಾ ಕೊಡಕ್ಕಿಂತ.
ಈಗ
ನಾವ್ ಮೊದಲೇ ಹೇಳಿದೆ ಬಾ ಅಂತ, ನಾವೇ ಕೊಡ್ತೇವತ್ತ.
ಕೊಡ್ರಿ.
ಈಗ ತಿನ್ಸು ನೀವೇ ಕೊಡ್ಬೇಕಂದ್ರ ನಾವ್ ಮೊದಲು ಮಾತು ಮಾಡಿದೆ ಏನೇನು ನಾವು.
ನೀ ಹಿಂಗ್ ಕರ್ಲಿಕತ್ತಂದ್ರ ಆ ಹೊಳ್ಯಾಗಿದ್ದವ್ರೆಲ್ಲ ಬರಂಗಾರ ಆಯ್ ನಾಷ್ಟಾ ಮಾಡ್ಸ್ರಕತ್ತ ಸುಮ್ ತಿನ್ನು.
ತೋರ್ಗಾರ ನಾಷ್ಟ.
ತಗೋ ತಿನ್ಬಾ,
ತಗೋ.
ತಿನ್ರಿ, ತಿನ್.
ತಗೋ ತಗೋ ತಿನ್ನು. ರೊಕ್ಕ ರೊಕ್ಕ ಕೊಡ್ಬೇಡ, ತಿನ್ನು, ನಾವು
ನೀನು ಉಣ
ಹಾಂ ತಿಂತೀನಿ.
ಕೊಡ್ತೇವ್.
ಮಾಡಂತೇಳಿ ತಗೋ.
ಕಟ್ ಮಾಡ,
ಇವು ಇವು ಎಂತ ಪೇಪರ್ ತಂದಿವಪ್ಪ ನೀ?
ಸಾಕು ಸಾಕು.
ಹಾ ಬಜ್ಜಿ, ಹಾ ಏನೋ ಒಂದ್ ತೊಂಬಾ, ನೀರ್ ತೊಂಬಾ, ತೋರವ.
ತೋರಿ ತೋರಿ ತೋರಿ.
ತಗೋ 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 ರೊಕ್ಕ. ನಮ್ಮ ಮಕ್ಕಳಕಿ.
ಏ ತೋರ್ ತೋರ ನಮ್ಮ ಮನೆ ಲಗ್ನಕ್ ಬಂದಾಗ ಮಾಡ್ತಾಳಕಿ.
ಅಯ್ಯ, ಹಳ್ಳಿ ಅವ್ರ ಅವರು, ನೀವು ಪೇಟೆಗಿದ್ದವ್ರು ಇದ್ರಿ, ಹಂಗ್ಯಾಕದು?
ಏ ನಾ ಪೇಟ್ಯಾಗಿದ್ರ ಹಳ್ಳಿ ಯಾರ್ದಾಗನು ಓದ್ತಾವ ತಗೋ ಯವ್ವ.
ಹಾ, ಹಳ್ಳಿ ಅವ್ರದು ಅವ್ರದು ಪದ್ಧತಿ ಬ್ಯಾರೆ.
ಮ್ಯಾ ನಿಟ್ರು ಸಿಂಗ್ ಇದ್ದಂಗೆ ಹೇಳಾಕಿ, ನಿಟ್ರು ಸಿಂಗ್ ಹೇಳಾಕಿ.
ಹಾ ನೋಡು,
ನೋಡ್ ನೀ ಬೈಸರ್ ಕರ್ದಿ ನೋಡ್ ನನಗ ನೀ ಆಕಿಗೆ.
ನಾಲ್ಕು ಬೆಸಿ ಕರ್ಲಿ ವಾ ತೋ ಉಳ್ಳಾಗಡ್ಡಿ ತಿನ್ನಿ.
ಹಾ ಮತ್ತ ನೀನ್ ನಗುಲಕತ್ತದ ಹೆಚ್ಚಿಗೆ ಮಾಡತ್ತಾಳಕಿ.
ನಾಲ್ಕು ನಗರಿ ಮತ್ತ ಅವ್ರಿಗೆ ಕರ್ಲಿಕತ್ತದ, ಕರ್ದಿದೇವು ಮತ್ತ ತಿನ್ನುವ ತಲ ಹತ್ತಿದೆವು.
ಅಲ್ಲ ನೀ ಜೋರ್ ಮಾಡಿ ಕರ್ಲಿಕತ್ತದಿ ಗತ್ತರಿಗೆ ಹೊಳಾಗಿದ್ದವ್ರೆಲ್ಲ ನಾಷ್ಟ ನಮಗೂ ಕೊಡ್ಸಾಯ ಅಂದ್ರೆ ಏನ್ ಮಾಡಾಕಿ ನೀ?
ಕೊಡ್ಬೇಕು ಕೊಡ್ಬೇಕು.
ಕುಡ್ಸುನಲ್ಲ, ಅಕ್ಕಿ ಕೊಡ್ತಾಳ ನಮ್ಮ ಅಕ್ಕ ರೊಕ್ಕ, ನೀ ಕುಡ್ಲಿಲ್ಲ ಅಂದ್ರೆ ಬಿಡು.
ಓ ನೀನು ಬಂದಲ್ಲಿ ಆಕೇನು ಒಂದ್ ಪರಿಚಯ ಆಗಿ ಅರ್ಧ ತಾಸ ಆಗಿಲ್ಲ.
ಅಕ್ಕಿ ಹ್ಯಾಂಗ ಕಾಣಿಸ್ಯಾಳ ನಿನಗ? ರೊಕ್ಕ ಇಲ್ದಾಗ ಕಾಣಿಸ್ಯಾಳ?
ಅಲ್ಲ ಪರಿಚಯ ಆಗಿ ಅರ್ಧ ತಾಸ ಆಗಿಲ್ಲ, ಹಾಕ ಮಾಡ್ಕೊಂಡ್ ಬಿಟ್ಟಿ ಆಕಿ ನೋಡಿ ನಿನಗೆ ಎಲ್ಲಿ ನೆತ್ತಾಗಿ ಬಡ್ದು ಹೋಗ್ತಾಳ ಯಾರು.
ನೀ ಕರಿ, ಎಲ್ಲರಿಗೂ ಕರಿ, ತಿನ್ನಿಸ್ತೀನಿ.
ಹಾ ತಿನ್ನಿಸ್ತ ನೋಡ, ಅಟ್ ಧೈರ್ಯ ಅದ ನೋಡ, ಅದಕ್ಕೆ ಹೇಳಕತ್ತಿದ.
ನೀವು ನೀವು ಯಾಕಿರ್ಲಾಕ ನಾ ತಿತ್ತೀನಿ ನೋಡು.
ತೋರಕ್ಕ ತೋರಕ್ಕ.
ಏನು
ಯಾವ ಇಲ್ಲ ಕೂಡ ಮಾತಾಡ.
ಆಯ್ ಹಾ ಹಾ ಏನು?
ಈಗ ನಾಷ್ಟಾರ ಮಾಡ್ದೆವು ತಿನ್ನೋದಾಯ್ತು.
ಹ್ಮ್ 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 ಯಾಕ ಈ ಹಳೆಯ ಮಂದಿಗೆಲ್ಲ ರೊಕ್ಕ ಕೊಡ್ತಂದಿ, ಈಗ ನಮ್ದು ಇಟ್ಟೆ ಕೊಡು ರೊಕ್ಕ.
ಈಗ ಆಕಿ ಕರ್ದ್ ತಿನ್ಸಿದೀನಿ, ಆಕಿನ ಕಲ್ ರೊಕ್ಕ ಇಸ್ಕೊಡು.
ಯಾರು ತಿನ್ಸಿರಿ ಅವ್ರು ಕೊಡ್ರಿ ಅವತ್ತು ಆಯ್ದಿರಿ. ನಾನು ಬಲ್ ರೊಕ್ಕ ಇಲ್ಲ.
ಹಾ ನಾನು ಬಲಿ ದಿನ ರೊಕ್ಕ ಇರ್ತಾವ ನಿಮ್ ಬಲಿ ಅಂದಾರ ಮಾವ ತಿಳಿದಿ.
ಹ್ಞೂ ನಾ ಸುಮ್ಮ ಅಂದಿನ ದಿಮಾಕಿನ ಮಾತ.
ಅವ್ವ ಸುಮ್ಮನೆ ತಂದಿದಿ ಕುಡು, ನಾ ಮಾತ್ರ ಎದ್ದು ಹೋತ.
ಹ್ಞೂ ಕೊಟ್ರೆ
ತಿನ್ನಾತ ನಾವ್ ಒಂದು ಜೀವ ಮಾಡಕ್
ಹ್ಞೂ
ಕೊಟ್ರೆ ಕೊಡ್ರಿ.
ಬಂದು
ತಿನ್ನುತ್ತಾರೆ, ನಾ ಕೊಡ್ತಾ ಅಂದಿ, ಅದಕ್ಕೆ ನಾನು ಜೋರ್ ಮೇಲೆ ಕುಂದ್ರಸಿದ್ ನಿನಗ.
ಅದಕ್ಕೆ ನಾ ಕೊಟ್ ಇಲ್ಲ, ಎದ್ದು ಹೋತಿನ, ನೀವು
ಹಾ
ಯಾಕ ಯಾಕೆ
ಕುಂದ್ರಿ.
ಯಾಕೆ ಎದ್ದು ಹೋತಿ
ಎದ್ದೋತಿ ನೀ? ಏನ್ ದಿಮಾಕಿನ್ ಮಾತಾಡ್ದಿ ಹೇಳ್ತಾರ, ಕೊಟ್ಟು ಹೋಗ್ ನೀ.
ಹಾ ನಿಮ್ಗ ತಿನ್ಸಿರಲ್ಲ ಅಲ್ಲಂದ್ರ ಬಿ.
ನೋಡು. ಈಗ ಯಾಕೆ ಇರ್ಲಕ್ಕ ಈ ಮಂದ್ಯಾಗ ಸುಮ್ಮನೆ ಇದು ಆಗ್ಬೇಡ, ಕೊಟ್ಟು ಬಿಡು ನೀನೇ.
ಏ ಯಾವ ಆಕಿ ಏನ್ ಅಲ್ತಾಳ, ನಾವ್ ಅಲ್ಲೊಂದ್ರು ತಿರ್ಸಿರತಕ್ಕೆ ನಮ್ಮ ಹೊಟ್ಟಿಗೆ ತಿಂದ್ರು ತಾನ್ ಹೊಟ್ಟಿಗೆ.
ಹಾ ಹಾ ನೋಡಲ್ಲ, ಹೊಲ ಹೊಲ ಅಂತ ತಿಂದಿಲ್ಲ.
ಉಣ್ಸಿದ್ರೆ ಎಲ್ಲಾರು ಉಣ್ತಾರವ.
ಹೈ
ಯವ್ವ ನೀನೇ ಕರೆದಿದ್ದಕ್ಕಿ ಜಬರ್ದಸ್ತಿಲ್ಲ, ನಾ ಹತ್ರ ಹೋಗ್ತೀನಿ ಕೊಟ್ಟ
ನೋಡ, ಆಕೆ ಹೊಲತ್ತ ಆಕೆ ಹೋತ ನೀನೇ ಕರ್ದಿ.
ನಾನಂಗಿಲ್ಲ, ನೀನೇ ಕೊಡು,
ನಾ ಹೋಗಂಗಿಲ್ಲ.
ನೀ ಕುಡು ರೊಕ್ಕ,
ನೀ ಕೊಡು ನಡ್ಬರ್ಕ ಅದಕ್ಕೆ.
ನೀ ಕುಡು, ಯಾಕೆ ಇರ್ಲಕ್ಕ ಇದೊಂದ್ ಸಲ ಏನು ಮತ್ತಮ್ಮ ನಾ ಕೊಡ್ತ.
ಇಲ್ಲ ನನ್ ಬಲ್ಲಿ ಇಲ್ಲ, ರೊಕ್ಕ ಇಲ್ಲ.
ಹಂಗ ಮಾಡ್ಬೇಡ, ಎದ್ದು ಹೋಗ ನೋಡಕಿ.
ಯಾಕೆ ಹೋಗೋಳು, ಹಿಡ್ಕೊಂಡ್ ಹೋಗಲ್ ರೊಕ್ಕ.
ಹಾ ಹಿಡ್ಕೊಂಡು ಅಕ್ಕಿ ಒಯ್ಯಲ್ಲ, ನಿನಗ ನನಗ ಒಯ್ತಾರ ನಿನಗೆ.
ಹಾಂ ನಿನಗೆ ಒಯ್ಲಿ, ನಡ್ಬರ್ಕಿನಕಿಗೆ ಒಯ್ಲಿ.
ಆ ಚಾದಂಗನ ಏ ತಮ್ಮ ಆಯ್ ಆಯ್ ಕೊಡ್ತಾನ ಇಲ್ಲಿ ಬಿಲ್ಲ.
ಹಾ.
ಆಯ್ಗೊಯ್ ಆಯ್ಗೊಯ್.
ನೋಡು, ಈ ಆಯಿ ಒಯ್.
ಇಲ್ಲಪ್ಪ, ನನ್ ಬಲ್ ರೊಕ್ಕ.
ಈಕಿ ನಮ್ಮ ಅಕ್ಕ ರೊಕ್ಕ ಬಾಳ, ಈಕಿ ಒಯ್.
ಅವರು ತಿನ್ಸ್ಯಾರ, ನಾ ತಿಂದೀನಿ.
ಹಾ,
ನನ್ ಬಲ್ಲಿ ರೊಕ್ಕ ಇಲ್ಲ ತಮ್ಮ.
ಆಕಿ ಸಟ್ಕೊಂಡ್ ಕೂತಳು.
ಕೊಡ್ತೀನಿ ಅಂದಿಯಲ್ಲ.
ಅಂದಿನಿ ಸುಮ್ ದಿಮಾಕಿನ ಮಾತ.
ನೀವು ಹಳೆಯ ಮಂದಿ ಎಲ್ಲ ಕೊಡ್ತಾ ಅಂದ.
ಇಟ್ಟು ಮಂದಿ ಕೊಡ್ತೀನಿ ಅಂದ್ಕಿ ಈಗ ಇವ್ರದೇ ಕೊಡೋದಿಲ್ಲ.
ಸುಮ್ ನಾಲಿಗಿಲೆ ಮಾತಾಡ್ತದೆ ಕಡಿಮೆ ರೊಕ್ಕ ಬೇಕಲ್ಲ.
ಅಯ್ಯ, ಸುಮ್ಮನೆ ಯಾವಾಗ ಮಾತಾಡ್ತಿ?
ಈಗ ನಾಲ್ಗಿಲ್ಲ ಮಾತಾಡ್ಕಿ ತಿಂದಿರ.
ಮತ್ತ ಅವ್ರು ತಿನ್ಸ್ಯಾರ, ನಾ ತಿಂದೀನಿ.
ಹ್ಯಾಂಗ ಹಾಕಲಕ್ಕ? ಈಗ ಕುಡು, ಇದೊಂದ್ ಸರ,
ಹ್ಮ್ ಹ್ಮ್
ತಿಂದಿದ್ಯಾ?
ಇದೊಂದ್ ಸಲ ಕುಡು.
ಇಲ್ಲವ, ರೊಕ್ಕ ಇಲ್ಲವ.
ಹಂಗ ಮಾಡ್ಬೇಡ.
ನೀವೇ ಕೊಡ್ರವ.
ನಾನು ಕೊಡಲ್ಲ ಬೇಡ, ನಾನು ಎದ್ದು ಹೋತ್ ನೋಡಿ.
ನಾನು ಹೋಗ್ತೀನಿ.
ಯಾಕ ನಾವ್ ಹೋತ?
ನಾ ಹೋಗ್ತೀನಿ, ನಾ ಹೋಗ್ತೀನಿ.
ತಮ್ಮ, ನಾಯಿ ಗಿಡ ಅಕ್ಕ ಗಿಡ ಅಕ್ಕ ಕೊಡ್ತಾನ ರೊಕ್ಕ.
ನಾ ಹೋಗ್ತೀನಿ.
ರೊಕ್ಕ ಕೊಡ್ತಾವಂದು ಎದ್ದು ಹೋದ್ರ ನೋಡಿ. ಇವ ನಮ್ಮ ಅಕ್ಕ ಎಟ್ ಬೇಜಾರ ಹಾರ ನೋಡು. ಹ್ಯಾಂಗ್ ಮಾಡುದು, ಹ್ಯಾಂಗ್ ಮಾಡುದ ತಮ್ಮ?
ರೊಕ್ಕ ಕೊಡುವ ಈಗ ಮತ್ತ.
ಏಪ್ಪ, ಇದೇನ ಯಪ್ಪ ನನಗೆ ತಂದ್ರಲ್ಲ, ಎಲ್ಲಾರು ಕೊಡಿ ಬೇಸಿನಿ ಅಲ್ಲ.
ಈಗ ಎಲ್ಲಾರು ಕೂಡ ತಿಂದಿರಲ್ಲ ಮತ್ತ.
ತಿಂದ್ರೆ ಏನಾಯ್ತು?
ರೊಕ್ಕ ಕೊಡ್ಬೇಕಲ್ಲ.
ತಗೋ ಹಿಡಿ. ಹ್ಮ್, ಹಂಗ ಹ್ಯಾಂಗ ಮಾಡ್ಲತ್ತಾರ ನೋಡು, ಎಲ್ಲಾರು ಎದ್ದು ಹೋದ್ರು.
ರೊಕ್ಕ ಇಲ್ಲ.
ಆ ಅವ ಆಟ ರೊಕ್ಕ ನನಗ ನೋಡಲ್ಲ. ಶಾಣೆ ಇದ್ದಪ್ಪ, ಅದ್ ಹೇಳ್ದವ್ರು ಬಿಟ್ಕಿಸಿಂದ ನಾ ಹೇಳಿದ.
ನಾ ಬರ್ಲಿಲ್ಲ ನೋಡವ ಇದು ಮುದುಕಿ.
ಏವ ಏನ್ ಮಾಡುದು ಏವ? ಆಕಿನೂ ಕುಡ್ಲಿಲ್ಲ, ನೀನು ಕುಡ್ಲಿಲ್ಲ, ಬೇಸಿದ್ದಿರಲ್ಲ ನೀವು.
ನಾ ಕೊಡ್ಬೇಕು ನಿನ್ ಮೈಯಾರ ಸೊಕ್ಕಲ್ಲ ಕುತ್ತಕ್ಕೆ ಕರ್ದ ಕೆರ ನಾಷ್ಟಾ ಕುಂದ್ರಸಿದ್ ಯಾರ?
ಅಯ್ ಅಯ್ ಪಾಪ ಒಬ್ಬಾಕೆ ಕೂತ ಈ ಮಂದಿಗೆಲ್ಲ ಕೊಡ್ತೀನಿ ಅಂದ್ರ ಆಕಿ ರೊಕ್ಕ, ಈ ಮಂದಿ ಎಲ್ಲ ತಿನ್ನಿ ಕೊಡ್ತೀನಿ ಅಂದು.
ಹಂಗೆ ಹೇಳ್ತಾರ. ಆಕಿನ ಬಲ್ ರೊಕ್ಕನೇ ಇಲ್ಲ, ಸುಮ್ ಬಂದ ಆಕಿನಿ ಕರೆನ ಮಗು ಇದ್ರ ಕೊಡ್ತಾಳಲ್ಲ ಆಕಿ.
ಆ ರೊಕ್ಕಕ್ಕಿಲ್ಲ. ಹ್ಞೂ, ಎದ್ದು ಹೋದ್ರ ಆಕಿ, ನೀ ಹೋಗೋಣ, ಆಕಿನೂ ಎದ್ದು ಹೋದ್ರ, ನಾ ಒಬ್ಬಾಕಿನೇ ಅದ.
ಹಾ, ಚಲೋ ಮಾಡಿದಿ.
ಕೂಡಿ ಅವ ನೀನೇ ಎದ್ದು ಹೋದ್ರ ಆಕಿ, ನಾ ಏನ್ ಮಾಡ್ಲಿ?
ಮತ್ ಹಂಗ ನೋಡ, ಅದಕ್ಕೆ ಬೇಕಂತ ನನ್ ಬಲ್ ಬಿ ರೊಕ್ಕ ಇಲ್ಲ, ನಿನ್ ಗೊತ್ತೇ ಅದ.
ಹ್ಮ್, ಶಾಣೆ ಇದ್ದಿ ನಡಿ, ಶಾಣೆ ಇದ್ದಿ, ಕಾಯಿ ಹೊರ್ಕೊಂಡ್ ಹೋಗುನು.
ಬಾ, ಅಲ್ಲಿ ದೇವ್ರಿಗೆ ಕಾಯಿ ಹೊಡದ್ ಬಿಟ್ಕರೆ ದಾನ ಮಾಡಕ್ ಬಂದಾಳ ಆಕಿಗೆ ನಾಷ್ಟಾ ಮಾಡಕ್.
ಹಾ ಮಾಡಕ್ ಮತ್ತ ಹೊಂಟಿದೆ ಇಬ್ರು ಕೂಡಿ, ಏನಾಯ್ತು?
ಮೊದಲು ಕೈ ಕಾಲ್ ಮಾಡಿ ತಕೊಂಡ್ ಬಾ ಅಲ್ಲಿ. ಯವ್ವ, ಟ್ಯಾಂಕ್ ತೊಗೊಂಡ್ ಬಾ ಟ್ಯಾಂಕ್.
ಹ್ಞೂ ಬಾಲ, ಇಲ್ಲಿ ಅದ, ಇಲ್ಲಿ ಅದ ನೋಡಿ.
ಇಲ್ಲಿ ಇಲ್ಲಿ ಮೊದಲು ನಮ್ದದ ಭಾಗ ಮೇಲೆ ಹೊಳೆಗೆ, ಆಮ್ಯಾಗ ಆ ಕಡೆ ಗುಡಿ ಕಟ್ಟಾರ.
ಹಾ, ಅಲ್ಲೇ ಕಾಯಿ ತೋ.
ಇಲ್ಲಿ ಕಾಯಿ ಹೊಡ್ಕೊಂಡ್ ಹೋಗಮ್ಮ.
ಹಾ, ಕಾಯಿ ಹಂಗ ತಂಗಿ?
ಇಲ್ಲಿ ಮೊದಲು ಹೊಡ್ಕೊಂಡ್ ಅಲ್ಲಿ ಹಿಂದ್ಗಡೆ ಅಲ್ಲಿ ಹೊಡಮ್.
50 ರೂಪಾಯಿ ಜೋಡ್ರಿ. ಕೋಕಮ ಒಂದ್ರ ಉದ್ದಿನ ಕಡ್ಡಿ ಎಲ್ಲ.
ಹ್ಞೂ ಐತೆ, 40 ಮಾಡಿ ಕೊಡು.
50 ರೂಪಾಯಿ ಜೋಡಿಯಾ?
40 ನಮ್ಗೆ ಕರೀದೇನೆ.
ಇಲ್ಲಿ ಬಿಡು, ಕಲ್ಲಿ ಪುಕ್ಸೆಟ್ ಹೋಗ್ಬೇಕು. ಕರ್ದ್ಕ ನಾಷ್ಟಾ ಕೊಟ್ಟಿದಿ, ಈಗ 10 ರೂಪಾಯಿ ತೆಂಗಿಗೆ ನೋಡ್ತೇನ.
ಇವ ಇಲ್ಲೇ ಬಂದ್ರು ನೋಡು ಅವರು.
ನಾಷ್ಟ ಮಾಡ್ಸಿದ್ವಿ ಅಂತ ಹೆಂಗ್ ಇಸ್ಬಿಡ್ರಿ ಹೋಗ್ರಿ ಕಡಿ.
ಇವ
ಅಯ್ಯೋ, ಕಿದಾತ ಕರ್ಮ ನಗಬಾಕ್ ಅಳ್ಬೇಕೀಗ. ದೇವ್ರಿಗೆ ಬಂದಿ, ರೊಕ್ಕ ಇಲ್ದೆ ಬಂದೆ ನೀ ಇಲ್ಲಿ.
ಏನ್ ಮಾಡ್ತೇವ, ರೊಕ್ಕ ಇಲ್ಲ.
ರೊಕ್ಕ ಇಲ್ಲ, ಚಲೋ ಇಲ್ವಾ?
ಎಲ್ಲ ಮಂದಿಗೆಲ್ಲ ಹೇಳಿ ಅಂದಿ, ಆಗ ರೊಕ್ಕ ನನ್ ಬಲ್ಲಿ ಯಾವ ಅಂದಿ.
ಅಂದಿನಿ, ಏನ್ ಮಾಡ್ಲಿ ಸೋಮ
ಹ್ಞೂ,
ನೀ
ಹಿಂಗ್ಯಾಕ?
ನನಗೆ ಬೈಲ್ಕತ್ತ.
ಈಕಿಗೆ ನೀ ಟ್ಯಾಂಕ್ ಏನ್ ಎಸ್ಕೊಡ್ದು ಅಂದ್ರೆ ಇಲ್ಲಿ ಎಲ್ಲಾರು ಬರ್ತಾರ ನೋಡ, ನಾನು ಟ್ಯಾಂಕ್ ಕೊಡ್ಸತ್ ಹೇಳಿ. ನೀ ಹಿಂಗ ಮಾಡ್ದ ಹೋತಿರೋ ನಾ ನಿಂಗ್ ಬಿಟ್ಟು.
ಅಯ್ಯ ಪಾಪ ಆಕಿಗೆ ತೋ ತೋ ತೋ.
ಹ್ಯಾಂಗಾರ ಮಾಡಿ ಒಂದು ಹಿಂಗ್ಯಾಕ್ ಮಾಡ್ತೀರಿ?
ಮಂದಿ ರೊಕ್ಕದ ಮ್ಯಾಗ ಟ್ಯಾಂಕ್ ಹೊಡೆದ್ ಹೋತಾರ ಎಲ್ಲಾರು ನೋಡಿದಿ.
ನಿಮ್ಮ ತಾಯಿ ತಾನೇ ನೋಡ್ತಾಳ, ಅದು ಕುಂತದ ಅದು.
ಏ ಏನ್ ಭಕ್ತಿ ಯವ್ವ ನಿಂದು. ಆ ಬಲ್ಯಾಕ ರೊಕ್ಕ ಇಲ್ದಕ್ಕ ದೇವ್ರಿಗೆ ಬಂದಿದ್ದಿಲ್ಲ ಗತ್ರಿ ಬಾಗ ಮಗ ನೀನು ಬೈತಾ ಹೊಡಕಿ.
ಅದಕ್ಕೆ ಅಲ್ಲ ಅಂದ್ರೆ ಆಕಿ ಚಾ ಕುಡ್ಲಿಕ್ಕ ರೊಕ್ಕ ಇಲ್ಲ ತೇಳೆ ಸುಮ್ ನಿಮ್ ಮುಂದೆ ಡಿಮಾಂಡ್ ಅಂತ ಹೇಳಿ ಹಂಗ ಮಾಡ್ಯಾಳ ಆಕಿ.
ಕೊಡ್ಸಂದ್ರೆ ವನ ಯಾರು ತೊಗೊಂಡ್ ಹೋಗ್ತೇನೆ ತಾರೆ, ನೀ ಕೊಡ್ಸ ಬಾಕಿ ನಾವ್ ಅಲ್ಲೇ ಇದ್ರಾಗ ಬರಂಗಿಲ್ಲ, ನಾ ಹೋಗ್ನಿ ಕುಡ್ಸಾತ ಹಾಕಿ.
ಪುರುಷ ಆ ತಾಯಿ ಹಿಂಗ್ಯಾಕ್?
ನಡಿ, ನೀ ಒಳಗ ಗಂಟು ಬಿದ್ಯಲ್ಲ, ತಗೋ ಹಿಡಿ.
ಏನ್ ಗಂಟು ಬಿದ್ದೀನಿ, ಒಂದ್ ತೆಂಗಿನಕಾಯಿ ಎತ್ಕೊಡ್ಲಿಕ್ಕೆ ಹೇಳ್ತಾರ.
ಮತ್ತೆ ತೆಂಗಿನಕಾಯಿ ಯಾರು ಕೊಟ್ಟಿ ನೋಡು, ಒಂದ್ಯಾಕ ತಗೋ.
ಅದೇ
ಆಕೆ ಸೋನ್ ಬೈದೆ ಬೈದ ನನಗ, ಮತ್ತೆ ಈ ತೆಂಗಿನಕಾಯಿ ಗಂಟು ಬಿದ್ದಿ. ನಡಿ, ಕಾಯಿ ಹೊರ್ಕೊಂಡ್ ಬಾ.
ಪುಣ್ಯ ಬರ್ಲಿ ಅವ ನಿಮ್ಗೆ, ಬರ್ರಿ ಬರ್ರಿ, ಪುಣ್ಯ ಬರ್ಲಿ ಬರ್ರಿ.
ನಂದೇ ಕಾಯಿ ಅದು. ಪುಣ್ಯ ಪುಣ್ಯ ಹತ್ರ ಪುಣ್ಯ. ಈ ಕಡೆ ನಡಿ, ಈ ಕಡೆ ದೇವ್ರ ಗುಡಿ. ಇಲ್ಲೇ ಹಾರ ನೋಡಿ ಇವ್ರು.
ಏನ್ ಆರ್ ನೋಡ, ನಡಿ, ನನಗೇನ್ ಹೇಳಕತ್ತಿದಿ, ನಡಿ ಯವ್ವ.
I ಕಾಯಿ ಕಾಯಿ ಕೊಂಡ್ ಕೊಟ್ರ ರಾಕಿಲ್ಲತ್ತ, ಹಂಗೆ ಬಂದಾತ.
ನಡಿಯವ ಹೊಂಟಿನಲ್ ಬಾ.
ಎಲ್ಲರಿಗೂ ಕೊಡ್ ಕೊಡ್ಕೊತ ನಡಿ, ನೀ ನಾನು ಕೊಡ್ ಬರ್ಬೇಡಿ, ಅದಕ್ಕೆ ನೋಡಿ ಬಿಟ್ಬಿಟ್ಟು ಹೋಗ್ಲತ್ತೀನಿ ನಾ ದೂರ.
ಅಯ್ಯ ಪಾಪ ಇರ್ಲಿ ಬಾ, ಇರಕ್ಕೆಲ್ಲ
ಅಯ್ಯ ಏನ್ ಪುಣ್ಯ ಕಟ್ಕರ ತಾಯಿ, ಹಿಂಗ ಯಾಕೆ ಮಾಡ್ತೀವಿ?
ಅಯ್ಯೋ ಅಲ್ಲ ಯವ್ವ, ಹಸ್ತರ ಏನ ಅನ್ನ ಕೊಡ್ತಾರ, ನೀರ್ ಕಾದ್ರ ನೀರ್ ಕೊಡ್ತಾರ, ದೇವ್ರಿಗೆ ಬಂದಿರ ತೆಂಗಿನ ರೊಕ್ಕ ಕೊಡೋತಿಯಲ್ಲ.
ನೋಡಲ್ಲ. ಬಾ ಇಲ್ಲಿ ಹೊಳ್ಯಾಗ ಭಾಗ ಮಾಳ, ಇಲ್ಲಿ ಹೊಳ್ಯಾಗ ಭಾಗ ಮಾಳ, ಬರ್ರಿ
ಏನ್ ಮಾಡ್ಲಿ ಅವ್ರ ರೊಕ್ಕನೇ ಇಲ್ಲ.
ನಡಿಯವ್ವ,
ನಡ್ರಿ
ಬರ್ರಿ
ಈಕಿ ಕರ್ಕೊಂಡ್ ನಡಿ ನೀ ಮೊದಲು ಬಾಗಮ್ಮನ್ ಬಲ್ಲಿ.
ಬಾ ಬಾ. ಆಕಿನೂ ಬೇಕೇ, ಅಂತವ್ರು ಬೇಕೇ ಬಾ.
ಎಲ್ಲಾರು ಹೋಗಮ್ ನಡ್ರಿ ಅವ್ವ.
ಏ ಅಂತವ್ರು ಬೇಕ ಬಂದಲ್ಲ ಏನದ
ಹಾ ಎಲ್ಲಾರು ನಿಮ್ಮಂತವ್ರ ಇದ್ರ ಹಂಗ, ನಮ್ಮಂತವ್ರಿಗೆ ಯಾರು ಕರಿಬೇಕು ಯಾಕವ?
ಅಂತವ್ರ ಇರ್ತಾರ ಕಾಲ್ತ ಸಂತೆಗೆ ಹೋದ್ರ ಸಂತ ಗಂಟ್
ಬರ್ರಿ ಬರ್ರಿ, ಕಾಯಿ ಹೊರ್ಕೊಂಡ್ ಬರಾಕತ್ತೀರಿ
ಹಾ
ಜಾತ್ರಾ ಗಂಟ್ ಬಂದಾಳ ಬಾಗಮ್ಮನ್ ಹೊಳ್ಯಾಗ.
ನೋಡಿರಿಲ್ಲ ಬಾಗಮ್ಗ.
ಹಾ ನೋಡಿದೆವು, ಬರೋಣ, ಸಣ್ಣ ಮಾಡಿ ಹೋಗ್ತೀನಿ ಅವ್ವ.
ಬಾ ಇಂದ. ಹಾ ಹಾ
ಬಾ ಯವ್ವ, ಹೆಂಗ್ ಹೊಡ್ಕೊ ಬಾ ಈಗ ಹೋದೆ ನಮ್ ಕೂಡನೆ ಬರ್ತಿ.
ಬಾ ಬಾ,
ನಿಮ್ ಕೂಡನೇ ಬರ್ತೀನಿ ಅವ್ವ,
ಯವ್ವ ಈಗ ನೀನು ಕೂಡ ಊರಿಗೆ ಬರಂಗ ಕಾಣ್ತಾಳ.
ದೇವ್ರ ಕಾಲ್ ಬೀಳು.
ಬೀಳ್ತೀನಿ ಅವ್ವ.
ಬರ್ಲಿ, ರೊಕ್ಕ ನೀ ಕೊಡ್ತಿ ಏನ್? ಆಧಾರ್ ಕಾರ್ಡ್ ಅದ.
ಯವ್ವ ಆಧಾರ್ ಕಾರ್ಡ್ ತಗೊಂಡ್ ಹೋಗ್ಯವ್ವ ಬನ್ನಿ.
ಹಾ ರೊಕ್ಕ ನೀ ಕೊಡ್ತಿ, ನಿನ್ ಕಾರ್ ಇದ್ದಿರ್ಬೇಕಾದ್ರ.
ಹ್ಮ್ ಯವ್ವ ಈಕಿ ಬಂದಲ್ಲಿ ಯಾಕೆ ಮಾಡ್ಕೊಂಡ್ ಬಿಟ್ಟಿವ್ರಿ, ಯಾಕೆ ಹಾಕತ್ತ ಬೆನ್ ಬಿದ್ದಿ ಆಕಿ ಹೋಗಿ ನೀ ಕರ್ಕೊಂಡ್ ಹೋಗ್.
ನಮ್ಮ ಅಕ್ಕಂದ ಆಧಾರ್ ಕಾರ್ಡ್ ಅದ.
ಆಧಾರ್ ಕಾರ್ಡ್ ಮ್ಯಾಗ ಹೋಗ್ತೀನಿ ಅವ್ವ.
ಬರ್ರ ಇರ್ಲ ಪಾಪ ನೋಡಿ ಹಂಗ ಮಾತಾಡ್ತಾರ ಅವ್ರ.
ಓ
ಕಾರ್ ಗಾಡಿ ಅದ ಹಂಗ ಮಾತಾಡ್ತಾರ.
ಆಯ್ತು ಸತ್ತು ನಮ್ಮವ್ವ ಬಾಗಮ್ಮವ್ವ, ಇದು ನಿನ್ನ ತಳ ಯವ್ವ, ಎಲ್ಲರಿಗೆ ಆಶೀರ್ವಾದ ಮಾಡ ನಮ್ಮ ತಾಯಮ್ಮ. ತಗೋರ ಅಂತ ದಕ್ಷಿಣ ಒಂದ್ 20 ರೂಪಾಯಿ ಇಡುವ ಹೇಳಕ್ಕೆ ಅವಾಗ ದೇವ್ರಿಗೆ.
ದೇವ್ರಿಗೆ 20 ರೂಪಾಯಿ ಇಡ್ತೇ ಇಲ್ಲ?
ಇಲ್ಲ ಯವ್ವ, ನಮ್ಗೆ ಏನ್ ಕಾಟಕತ್ತೀರಿ ಇಲ್ಲ ತಾಯಿ,
ಅಯ್ಯಯ್ಯ ದೇವ್ರ ಕೊಡ್ತಾನ ಹೇಳಿ, ಇಡಿ ಅದೇ ಹೋಗಟ್ಟಿಗೆ ಕೊಡು.
ಇಲ್ಲ ನೀವು ಹೇಳ್ರಿ, ನಮ್ ನೋಡಮ್ಮ ಆಮ್ಯಾಗ.
ಆಗ ಇರ್ತೋ ಬಾಗಮ್ಮಾಯಿ, ಆಕಿಗೂ ಒಳ್ಳೇದ್ ಮಾಡ್ಯವ ನಮ್ಮ ತಾಯಿ. ಆಯ್ತು ನಡಿ ನಡಿ ಯವ್ವ, ಕೈಕಾಲ್ ಮಾಡಿ ತಕೊಂಡ್ ಹೋಗ ನಡಿ ಕಡೆ ಗುಡಿಗೆ. ಮತ್ತೆ ಹೆಂಗಲ್ಲಿ ಯಾರ ಕೈಗಾರ ಕೊಡ್ಬೇಕಿತ್ತು, ಹೋಟೆಲ್ ಇಡ್ಬೇಕಿತ್ತಿಲ್ಲ ಅಲ್ಲಿ.
ಇಟ್ಟಿಲ್ಲ ನೋಡಿ ತೊಗೊಂಡ್ ಬಂದ.
ಆಕೆ ಅಲ್ಲಿ ಹೋದ್ರೆ ನಿನ್ ಸಂಗಡ ಬಂದಾಕಿ
ಅಕ್ಕಿ ಅದೇ ಕೂತಾಳಲ್ಲ.
ಬರ್ಲಾಕ್ ಬಿಡ, ಯಾರನ್ನ ಬೇರೆ ಹತ್ರ ತಿರ್ಗಾಡ್ಬೇಡಿ, ಮತ್ತೆ ಅಲ್ಲಿ ಏನಾರ ಕೊಡ್ಸೋದ್ ಬರ್ತಾವ ಆಕಿ.
ಅಯ್ಯ ಬರ್ಲಾಗತ್ತಾಳ, ನಾ ಏನ್ ಮಾಡ್ಬೇಕು?
ಬರ್ಲ ತೋಬಡಿಗ್ ಸನಿ. ಹಿಡಿಯೋ ಹಿಡಿಯೋ ಕಾಲ್ ಯಾರನ್ನ
ಯಾರಂಗಿಲ್ಲ.
ಸನಿ ಹಚ್ಕೋಬಾರ್ದಂಗ ಬಂದಲ್ಲಿ ಹೆಂಗ ಮಾಡ್ತಾರ ಒಂದ್ ಜರ ಏನಾರ ಕೊಡೋಣ ಆಯ್ತು.
ಆಕಿ ಬೆನ್ನೆ ಹತ್ತಾವಲ್ಲ, ಏನ್ ಮಾಡೋನು?
ಏ ಅಪ್ಪ ನೀ ಏನ್ ಹಿಂಗ್ಯಾಕ
ಯಾಕ್ರಿ ಏನಾತ?
ಹೆಣ್ಮಕ್ಳದ್ ಕಾಡ್ತಾರಲ್ಲ, ಹಿಂಗ್ಯಾಕ ದೇವ್ರ ಕೂಡ ಬಂದಾರ ಶಿಸ್ತಿರ್ರಿ, ಹಿಂಗ್ಯಾಕ ನೀರ್ ಹಾರೋಟಿದ್ದಿ
ಏ ಮಕ ತಗೊಂಡೋಗತ್ತೀನಿ. ಏನಾತ್ ನಿಮಗ? ಏನಾತ ಮಕ ತಗೊಂಡೋಗತ್ತೀನಿ ಇಲ್ಲಿ?
ಯಾಕ ಕಡೆ ಎಲ್ಲ ಹೋಗ್ಬೇಕು ಕಂಡಾಗ ಏನು
ಇಡ್ಲಿಕತ್ತಾವಲ್ಲ ನೀರ, ಆ ಕಡೆ ದೂರ ಹೋಗ್ಬೇಕು.
ಮತ್ ನೀವು ಹೋರಿ ಅಲ್ಲಿ ಹೊಳಿ ದೊಡ್ಡದೈತಿ, ಏನ್ ಸಣ್ಣದೈತಿ, ಹೋರಿ ಅಲ್ಲಿ ಮುಂದಕ್ಕ.
ನೀ ಹೋಗ್ಬೇಕು, ಗಂಡಸ್ ಮಗ ಇದ್ದಿ.
ನೀ ಏನು
ಏ ಇಲ್ಲಿ ಗಣಮಗ ಜನ ಮಾತಾಡಲ್ಲ, ಮುಂದಕ್ಕೆ ಹೋಗ ಬರಲ್ಲ ನಿಮಗ?
ಯಾಕ ಗಂಡ್ಮಕ್ಳು ಹೆಣ್ಮಕ್ಳು ದೇವ್ರ ಹೊಳಿ ಅದ ಇದು ಭಾಗ ಇದು ಇಲ್ಲೇನು ಮತ್ತ ಅಲ್ಲಿ ನೀ ಚಲೋ ತೊಳ್ಕೊ ಮಾರಿ ಅಂದ್ರೆ ಹಿಂಗ್ ಮಾಡಿ ಹಿಂಗ್ ಹರ್ಸ್ಕೊತಾರ, ನಾವು ಹರ್ಸಿದ್ರೆ ಹೆಂಗಾಗ್ತದ ನಿಂಗ?
ಮತ್ ಹೆಂಗ್ ಮಾತಾಡ್ತೀರಿ? ಮೊದಲು ಮಾತಾಡಿದ್ರ ನೀವೇ. ಏ ನಿಮ್ಮ ನಮಗೂ ಮನ್ಯಾಗ ಹೆಣ್ಮಕ್ಳು ಅದಾರ್ರಿ.
ಆರ್ಸೆ ಬಿಡು ಒಂದ್ ಸ್ಪೈಸ್.
ಯಾಕೆ ಹರ್ಸ್ಬೇಕಣ್ಣ ನೀರು ಹೇಳೋಣ.
ಆಯ್ತಾಯ್ತು, ಶಾಂತಿ ಶಾಂತಿ.
ಎಲ್ಲಿ ಶಾಂತ ಹೋಗ್ಪ, ಇವ ಹೆಣ್ಮಕ್ಳು ಇದ್ದಲ್ಲಿ ಬಂದ್ ನೀರ್ ಹರ್ಸಕತ್ತಾನ.
ಅಲ್ರಿ, ನಮಗೂ ಮನ್ಯಾಗ ಹೆಣ್ಮಕ್ಳು ಹೆಂಗ್ ಮಾತಾಡ್ತೀರಿ?
ಹಿಂಗ್ ಮಾಡಿ ಹರಿಸ್ತಾರೆ. ಏನ್ ಹೆಣ್ಮಕ್ಳು ದೇವ್ರಿಗೆ ಬಂದ್ರ ಶಿಸ್ತು ಇರ್ಬೇಕು. ಆ ಹೆಣ್ಮಕ್ಳಿಗೆ ನೋಡಿ ಇದು ಮಾಡ್ದ ಬಾಯಪ್ಪ, ಹಂಗ ಹುಚ್ಚುತ್ತಂಗ್ ಮಾಡಕ್ ಹೋಗ್ಬೇಡ. ಇಲ್ಲ ರಗಡ್ ಮಂದಿ ಗಂಡ್ಮಕ್ಳು ಬರ್ತಾರ.
ನನ್ ನಡ್ರಿ ಹೋರಿ, ಗೊತ್ತೈತ್ ಹೋರಿ.
ಏನು ಹೆಣ್ಮಕ್ಳು ನೋಡಕಿಸಿದ್ರ ಕೆಲವೊಂದ್ ಗಂಡ್ಮಕ್ಳು ಹಂಗೆ ಇರ್ತಾರೆ, ಜಾತ್ರೆ ಕೆತ್ರಕ್ ಬರೋದು, ಹೆಣ್ಮಕ್ಳು ಇದ್ದಲ್ಲಿ ಬರೋದು, ಅಯ್ಯನ್ರಿ ಮಾಡೋದು, ನೀರ್ ಹಾರೋಡೋದು, ಯಾಕಂದ್ರ ಮಾಡೋದು ಹಿಂಗ್ಯಾಕ ನಿಮ್ಮ ಕಬರಿ ಗಾಡಿ.
ಎಲ್ಲೋ ಒಬ್ರು ಇರ್ಬಾರ್ದ್ರಿ, ಎಲ್ಲಾರು ಹಂಗಾರ ಹಂಗಿಲ್ಲ ನಡ್ರಿ.
ನಾನು ಎಲ್ಲೇ ಒಬ್ರದ ಹೇಳಿನಿ, ಎಲ್ಲರಿಗೂ ಹೇಳಿಲ್ಲ.
ಮತ್ ನನಗೆ ಹೇಳ್ತೀರಿ ಹೋರಿ.
ಮತ್ತ ಇಟ್ಟೆಲ್ಲ ಜಾಗ ಬಿಡಿದೆ ಇಲ್ಲಿ ಬಂದಿದ್ದಿ.
ಇರ್ಲಿ ಗಪ್ಪ ಯಪ್ಪ, ನೀರ್ ಸಿಡ್ಸಿದ್ ಮತ್ ನೀನೇ ಜಗ್ಗಿ ಜಗ್ಗಿ ಮಾತಾಡ್ತಾರ ನಮ್ಗೆ. ಗಪ್ಪ ಅದು ಮಗಳ ಯಾಕ
ಏ ಆಯಿ, ಏನ್ ಮಗಳ ಏನ್ ಆಗ್ಬೇಕು ಈಗ ಹೇಳ, ಮತ್ ಹೆಂಗ್ ಹೇಳ್ತೀರಿ?
ಯಾಕೆ ಏನ್ ಮಾಡ್ಬೇಕಂದಿ ಮಗಳ
ತಿಳಿಸಿ ಹೇಳ್ರಿ.
ಏನಂತಿ, ಏನ್ ಮಾಡ್ಬೇಕೈತಿ
ಅಂತ ಹೇಳ್ತಿ?
ಯಾ ಹಿಂಗೆ ಕಲ್ಸಿರ ಬುದ್ಧಿ ಮನ್ಯಾಗ?
ಮಗಳ? ಹಿಂಗ್ಯಾಕ ಮತ್ತ ನೀರ್ ಸಿಡ್ಸಿ ನಿನಗಿದೆ ಕಲ್ಸ ನನ್ ಬುದ್ಧಿ?
ಎಲ್ಲಿ ಸಿಕ್ಕಲ್ಲಿ ಹಿಂಗ ಗಂಡಸ್ ಮಕ್ಳು ಕೂಡ ಜಗಳ ತಗೊಂಡ್ರೆ ಯಾರು ಕೇಳ್ತಾರ?
ಮತ್ತ ಗಂಡ್ಸ್ ಮಕ್ಳು ಇಲ್ಲಿ ಹೆಣ್ಮಕ್ಳಿದ್ದೆಲ್ಲ ಬರ್ಬೇಕು, ನೀರ್ ಸಿಡಿಸ್ತಿ.
ನೀ ಶಿಕ್ಷಕಲ್ಲ ಹೆಣ್ಮಕ್ಳ ಬಂದ್ರೆ ಯಾರು ಸುಮ್ಕೊಂಡಿರ್ತಾರ?
ಮತ್ತ
ನೋಡ ಕಿಸಬಾಯಿ ಬಿಟ್ಟ ನೇಡ್ ಸರಸಿ ನೀನ.
ನಿಮ್ಮ ಹೋರಿ ಸಣ್ಣ.
ಹೋಗ್ ನೀ ಶಾಣೆ ಐತಿ, ನಡಿಯವ ಬಾರಯ್ಯವ ಬಾ, ಲೇಟ್ ಆಯ್ತು ಬಾ ನಮ್ಗೆ ಹೋಗ್ಲಿಕ್ಕ.
ನೀನೇ ಲೇಟ್ ಮಾಡ್ಲಕತ್ತಿದಲ್ಲ.
ಓ ಅಕ್ಕೋರ್ ನಿಂದ್ರಿ, ಹಚ್ಕೋರ್ ಹೇಳ್ರಿ.
ಯಾಕವ
ಹಾ ಹತ್ಕೊಂಡಿದ್ದೇವು ಹತ್ಕೊಂಡಿದ್ದೆವು.
ಏನು ಹೊತ್ಕೊಂಡೇವ್ ಕಾಣಲಾಗದ ಏನು?
ಇವ ದೇವ್ರಿ ಬಂದ್ ಹಿಂಗೆ ಹೋಗ್ತೀನಿ, ಹಚ್ಕೋರ್ ಜರ.
ಕಾಣಲಾಗದ ಕಣ್ಣ
2 ಜಿ ಬಿದ್ದಿರ ನಿಮ್ಮ ನೀವು?
ಇವ ಇದು ನೋಡ್ಗ ಕರ್ಮ
ಯವ್ವ ನೋಡು,
ಹಚ್ಕೋರ್ ಇದಿಟ್ ಮ್ಯಾಗ.
ಡಬಲ್ ಡಬಲ್ ಹಚ್ಕೋಬೇಕ ಏನು?
ಯಾಕ ಕೊಡಲ್ಲ ಏನಾದ್ರ ಮ್ಯಾಗ?
ಎಲ್ಲ ಕೊಡ್ತದೆ ಈಗ ಒಬ್ರು ರೊಕ್ಕ ಕೊಟ್ಟು ಬಂದಿ ಈಗ.
ಅದ್ಯಾಕ ಕೂಡ್ತಿರ್ಬೇಕು. ಈಗ ಅಲ್ಲಿ ಕೊಟ್ಟು ಬಂದೇವ್, ನೀ ಪುಷಟ್ ಹಸ್ತಿ.
ಮತ್ ಕೊಡ್ರಿ, ಬುಕ್ ಶರ್ಟ್ ಹಚ್ಚಮ್ ನಾವು.
ಹೈ ಇದೆಂತ ಕರ್ಮ ಯವ್ವ?
ಗತ್ತರಿಗೆ ಬಾಗಮ್ಮನ್ ಗುಡ್ಯಾಗ ಅದಿ ಜರ ಚಂದ ಬುದ್ಧಿ ಕಲಿ ಅಣ್ಣ ಕೆಸಬಾಯಿ ಹಿಂಗ್ಯಾಕದಿ?
ನಾ ಚಲೋ ನಿಂದಿರ್ತೋ ಅವ್ವ.
ಮತ್ ಹಂಗ್ಯಾಕ ಹೊಡ್ ಹೊಂಟದ ಹೊಡ್ಯಾರ್ಗತ್ತಲ್ಲ ಬಂದ್ಕ ಮತ್ ನಮ್ಗೆ ಹೆಗರಾಡಕತ್ತಿ.
ಹ್ಞೂ ಓ ಹಾಕೋರ ನಿಂದ್ರಿ ಅತ್ತ ನಾ ಇಕ್ಕಿದೆ ಅಂತ ತೊಗೊಂಡೆ ಇವತ್ತು ನಾಲಾಗತ್ತಿದ ಕರ್ಮದ ಕಾಲ.
ಮತ್ ಹಚ್ಚೋಗತ್ತಿರ್ ನಿಂದ್ರಿ ಅಂದೇನಿ.
ಅಯ್ಯೇ ನಾ ಹಚ್ಕೊಂಡಿದ್ದೆ ಕಾಣ್ಸಲ್ಲ.
ಹೋಗ ಕಡೆ ಮನಾರದ
ಪುಕ್ಷಟ್ ಹಸ್ತಿ ಪುಕ್ಷಟ್ ಹಸ್ತಿ ಹಚ್ಚದ್ರ ಮ್ಯಾಲ ನೀ ಮತ್ತ
ಬುಕ್ ಶರ್ಟ್ ಯಾಕೆ ಹಚ್ಚಮ್ ನಾವು?
ಮತ್ತ
ನೀ ಇಲ್ಲೇ ಜಗಳಕ್ ಬಂದಿದೆ ನಮ್ ಕೂಡ.
ಜಗಳಕ್ ಯಾಕೆ ಬರ್ಲಿ ಅವನ?
ಮತ್ತೆ ನಿಂದ ಜಬರ್ದಸ್ತಿ ಅದ ನಮ್ಮ ಯಾಕ
ಮತ್ತ ನಿಂದ್ರಿ ಅಕ್ಕೋರತ್ತಿ ಬಂದಿದಿ
ಹಚ್ಕೋತಾರ ಹಚ್ಕೋರಿ ಅಂದ್ರ ಬಿಡ್ರಿ, ನೀವ್ ಯಾಕೆ ಜಗಳ ಬಿದ್ದಿರಿ ನನಗ?
ನೀ ಬಿದ್ದಿ ಜಗಳಕ್ಕೆ ನಮಗ ಅಲ್ಲಿ ಹೋಗಿ ಮನಾರ ಹೊಳೆ ತುಂಬ ಬಂದಾರ ಹಚ್ಚ ಹೋಗ ಕಡೆ.
ಹಚ್ಚ ಹೋಗಲ್ಲಿ ನಮಗೆ ಜಗಕ್ ಬಿದ್ದೀನಿ.
ನಿನಗ ಯಾರು ಜಗಳಕ್ ಬಿದ್ದಾರ ಅವ್ವ?
ಏವ
ನೋಡ್ಕ ನಿನ್ ಕೂಡ ಹಿಂಗತ್ತ
ಅಲ್ಲಿ ಹೋಗಟ್ಟಿಗೆ ಆಕಿ ಚಾದ ಅಂಗಡಿಯಾಗ ಆಕಿ ಯಾವ ರೊಕ್ಕ ಚಾ ಕುಡಿನ ಬಾ ಅಂದ್ರ ಆಕಿ ಚಾ ಕುಡಿದ್ ರೊಕ್ಕ ಕೊಡ್ಲಾರ್ದೆ ಹೋದಳು. ಮತ್ತ ಅಲ್ಲಿ ತೆಂಗಿನಕಾಯಿ ಬಂದ ತೆಂಗಿನಕಾಯಿ ಕೊಂಡ್ಕೊಂಡು ಈ ಬರಲ್ಲ ನೀ ಬಂದಿ.
ಆಕಿನೂ ಇಲ್ಲಿ ಬಾಗಮ್ಮನ್ ಗುಡಾಗೆಲ್ಲ ಅವ್ರೇ ಗಂಟು ಬೀಳಕತ್ತಾರವ.
ಹ್ಞೂ ನೋಡಲ್ಲ
ಇದು ನೋಡಕ್ಕೆ ಗುಡಾಗ ಹಚ್ಚಿ ಮನ್ಕೊಂಡ್ ರೊಕ್ಕ ಮಾಡ್ಕೊಂಡ್ ಮನಿಗ್ ಹೋತಾಳ.
ಒಬ್ಬಾಕಿನ.
ಇಲ್ಲಿ ನಮ್ ಕೂಡ ಜಗಳಕ್ ಬಂದಾಳ ಇಲ್ಲಿ.
ನೀವ್ ಬಿದ್ದಿರ್ ತೋರ್ ಜಗಳಕ್ಕ.
ಅಯ್ಯಯ್ಯ ಮತ್ತೆ ಯಾರು ಸಿಕ್ಕಿಲ್ಲ, ನಾಯಿ ಸಿಕ್ಕಿದೆ ನಿನಗ?
ಇವ
ನೀವೇ ಸಿಕ್ಕ್ರ ಅಂತ ಹೇಳ್ದೇನ?
ಮತ್ತ ಹಾಕೋರ್ ನಿಂದ್ರಿ ಅತ್ ಬಂದ ಓಡ್ಕೋತ ಕೊಯ್ ಮಾಡಿ ನಾ ಇಕ್ಕಿದೆ ಅಂತಂದ್ ಇವತ್ ನಾಲಾಗತ್ತಿದ.
ಅಲ್ಲ, ನಾವು ರೊಕ್ಕ ನಾವು ಖರ್ಚು ಮಾಡಿ ದೇವ್ರಿಗೆ ಬಂದ್ವಿ.
ಹ್ಞೂ ಏನು
ಏ ನಿನ್ ಕರ್ ಜಗಳ ಆಡಕ್ ಬಂದ್ವಿ, ನಾವು ಹೋಗ್ತೀವಿ ಗಾಡ್ಯಾಗ ಕುಂದ್ರಾಕ ಬಿಡುವಲ್ಲಿ ಬಂದ್ ಜಗಳಕ್ ಬಿದ್ದಿಲ್ಲ ನನ್ನ ಹುಚ್ಚಿ ಹಿಂಗ್ಯಾಕದೀನಿ?
ಹೋರಿ, ನಿಮಗ್ಯಾರ ಬೇಡ ಅಂದಾರ.
ಅಯ್ಯ ಹೇಳ್ತಾನ ಬೈದಿ ಎಲ್ಲ ಮಾಡ್ದಿ, ಮತ್ತೆ ಈಗ ಹೋರ್ ನೀವ್ ಯಾರು ಬೇಡ ಅಂದಾರತಿ.
ಆ ಕಡೆ ಹೋಗ, ಗುಡಿ ಕಡೆ ಹೋಗು.
ಆ ಗುಡ್ಕಡೆ ಬಾ, ನಮ್ ಗುಡಿ ಅಲ್ಲೇ ಹಚ್ಚಕತ್ತಿ ಬಂದರ.
ಅಲ್ಲಿ ಹಚ್ಚಾಕತಿ ಬಾ.
ನಿಮ್ ಸಂಕಟ ಯಾಕ ಬರಲ್ಲ? ಹಂಗನ್ ಜಾಗ ಇಲ್ಲ ಏನ ಕಡಿ?
ಅಯ್ಯ ಮತ್ತೆ ನೋಡಿ, ಅಯ್ಯ ಹಂಗ ಮಾತಾಡ್ತಾಳ ನಿಗ್ರ ನಮಗೆ.
ಈಕಿ ಹಿಂಗ್ ಮಾತಾಡ್ತಾಳಲ್ಲ, ಇಲ್ಲಿ ಯಾರಾರ್ದಾಗ ಅಲ್ಲಿ ಇದ್ದಿರ್ತಾಳ.
ಹಾ
ನಾ ಬಂದಾಗ ಒಂದ್ಸಾರಿ ನೋಡ್ತೀನಿ ಈಕಿಗೆ.
ಹಾ ಹುಡುಗಿ ಬರ್ತಾಳತಿ ನಡಿ.
ಈ ಗುಡಿಯಾಗ ಇರ್ತಾಳ ನೋಡ್ಬೇಕಾರ ನೀ. ನೋಡಿ ಹಂಗಾಳ ಆಕಿ. ಮತ್ತದು ಎಲ್ಲ ಕೈ ಅಂದ್ಬಿಟ್ಟು ಕಾಲೇ ಬಂದಿರ್ತಾಳ ಆಕಿ ಅಂತ ಕೆಳ ಈಕಿ.
ಹಾ
ಬಾ.
ಹೊರ ಕಡೆ ನಿಮ್ ಸಂಕಟ ಬರ್ಬೇಕು ಮಾಡ್ಸ.
ಯೋ ಯವ್ವ
ಅಯ್ಯವ್ವ, ಮಾಡ್ಸತ್ತ ಹಿಡಿಯಕಿಗೆ
ಇವ ಬಿಡ್ರ ನಿಮ್ಮ, ನೀವೇನ ಬೆನ್ನತ್ತೀರ ಹೊರ ಕಡೆ.
ನೋಡ್ ಮತ್ತೆ ಹೋಗ್ತೀನಿ ನಾ. ನಗುತ್ತಿಯಲ್ಲ ಬಾರಿ ಮಗನ ಬಾರಿ ಹತ್ತು ಬರೋ ನಮಗ. ಬಾ ಕುಂದ್ರು. ಯಾವ ಇಳ್ದಿ ಈಗ ಒಂದ್ ಕೆಲ್ಸ ಮಾಡು. ಅಲ್ಲಿ ನನ್ನ ಪರಿಚಯದವ್ರು ಬಂದಾರ, ಅಂದ್ರೆ ಅವ್ರಿಗೆ ಮಾತಾಡ್ಸಿ ಬರ್ತೀನ, ನೀ ಇಲ್ಲೇ ನಿಂದ್ರು, ಜಲ್ದಿನೇ ಬರ್ತಾ.
ಜಲ್ದಿ ಬಾ ಅಂಜರ. ಯಾಕಪ್ಪ ಯಾವನಿ ಏನದ ಕಾಣ್ಸಲ್ಲ ಗಾಡಿ ಅದ.
ಇದು ಏನು ಇದು ರೀ? ಕಾಣಲಾಗ್ಯಾರ ಅಪ್ಪ.
ಏಯ್ ದಾರು ಕುಡ್ದು ಕಾಣ್ಸಲ್ಲ ಹಿರಿಯ ಮನುಷ್ಯರ.
ನಾ ಕುಡ್ದಿಲ್ಲ ದಾರು ರೀ.
ಹಾ ಮತ್ತ ಗಾಡಿ ಕಾಣ್ಸಲ್ದು ನಾ ಕಾಣ್ಸಲ್ಲಾಗ್ಯದ ಇಲ್ಲ ನೀ.
ನೀವು ಕುಡ್ದಿರ ದಾರು ರೀ. ನೀವು ಕುಡ್ದಿರ ದಾರು, ನಾ ಕುಡ್ದಿಲ್ಲ.
ಹಾ ನಿನ್ನ ಉತ್ಸಾಹ ಇದು ನನ್ಗಡೆ ಇದ್ದೀಯಲ್ಲ, ಮತ್ತೆ ಈ ಕಡೆ ಬರ್ತಿ. ಈ ಕಡೆ ಹಾದದ ಏನು?
ಸರಿ, ದಾರಿ ದಾರಿ ಇಲ್ಲೇ, ದಾರಿ ಇಲ್ಲೇ ಐತಿ, ಎಲ್ಲಿ ಕಾಣಲಾಗ್ಯದ ರೀ ಯಾಕೋ ನನಗ
ಆ ಕಡೆ ದಾರಿ ಇಲ್ಲ ಆ ಕಡೆ. ಆ ಕಡೆ ಯಾವ್ದು ನೋಡಿ ದಾರಿ, ದಾರಿ ಹೆಂಗ್ ಕಾಣ್ತದ ನಿನಗ? ನಾವ್ ಕಾಣಿಸಕತ್ತಿ ಹೌದು, ದಾರಿ ಕಾಣಿಸ್ತದ ನಿನಗ.
ಕಾಣಲ್ಲ ದಾರಿ ರೀ. ಇದು ಗಾಡಿ ಅದ ಏನಾದ್ರಿ ಇದು?
ನೋಡ್ ನೋಡು ನೋಡ ಹ್ಯಾಂಗ್ ಬರ್ತಾನ ಇವ ಮೈ ಮೇಲೆ.
ಯಾಕೆ ಏನಾಯ್ತು? ಯಾರಿವ
ಯಾರಿಗೂ ಮೈ ಮೇಲೆ ಹೊಂಟದ ದಾರಿ ಕುಡ್ದು.
ನೀವು ಯಾರು?
ನೀ ಜಾ ತಕೋದಾಗ ನಿಂತಿದ್ದ ಅಲ್ಲಿ ಹೋಗಿ ಬರೋದಾಗೆ ಗುಡಿಗೆ ಹೋಗೋದ ಏನ?
ಇವನ ಬಂದಾನ ಇಲ್ಲಿ ನಿಂತಿರ್ ಕಾರಿನ ಬಲಿ ಸುಮ್ಮ.
ಯಾಕ ಹೆಂಗದ ಮೈಯಾಗ?
ನಾ ಸುಮ್ಮ ನಡ್ದೇನ್ರಿ ನನ್ನ ಪಾಡಿಗೆ.
ನೋಡು ಬಾಯನ್ ಮಾತ್ ಸಹಿತ ಬರಲ್ದು ದಾರಿ ಕುಡ್ದ ನಿಮ್ಮ.
ಅಲ್ಲಿ ಆಕಿ ಹಿರೇ ಮನ್ಸಾಳ ತಾಯಿಸರ್ ಮನ್ಸಾಳ ಮೈ ಮ್ಯಾಗ ಹೊಂಟಿದ್ದೆ. ದೇವ್ರಿಗೆ ಬಂದ ಶಿಸ್ತಿರ್ಲಿಕ್ ಬರಲ್ಲ, ಆ ದಾರ ಕೂಡ ದೇವ್ರಿಗೆ ಬರ್ತಾರ.
ನಾನು ಪಾಡಿಗೆ ನಾ ರಸ್ತೆ ಹಿಡ್ಕೊಂಡು ಹೊಂಟೀನಿ.
ಅಯ್ಯ ಎಲ್ಲದ ರಸ್ತೆ ಇಲ್ಲ ಗಾಡಿ ಬಲಿ, ಆ ಕಡೆ ಇಲ್ಲ ಯಾರ ರಸ್ತ ನೋಡಲ್ಲ.
ಮತ್ ಇಲ್ಲಿ ಯಾಕೆ ಈ ಕಡೆ ಏನಾಗದ ಅದಕ್ಕೆ?
ಇದು ಗಾಡಿನ ಏನಿದೆ ರೀ?
ನೋಡು ವಿಮಾನದ
ಮತ್ತೇನದ
ನಾ ಕುದುರೆನ ಮಾಡೇನ್ರಿ.
ನೋಡು ಯಾವ
ನೋಡು ಬಾ, ಏನ್ ಅವ್ರು ವಾರ ನಿಂತದ
ಗಾಡಿ ಆದ್ರಿ ಇದು ರೀ.
ನೋಡ್ ಕರ್ಮದು.
ನೀ ಹೇಳಕತ್ತೀನಿ ನಿನಗ ಶಿಸ್ತು ಮಾತಾಡೋದ್ ಕಲಿ. ನಿನ್ನ ಗಾಡಿ ಅದ ಕೂಡ ಕಣ್ಣಾಗೆ ಅಮ್ಮಿ ಮನೆಗೆ ಅವಾಗ ಗೊತ್ತಾಗಲ್ಲ ಗಾಡಿ ಅದತ್ತ.
ನನಗ್ ಮಳಗಿಲ್ರಿ ಏನು, ನಿಮಗ್ ಮನಗ ನೀವೇ ಕುಡ್ದಂಗ ಕಾಣಿದ ದಾರು.
ಅಯ್ಯ ನೋಡು ಆ ಕಡೆ ಮಾತಾಡ್ತಾನ.
ನೋಡು ಹೆಣ್ಮಕ್ಳು ದಾರ ಕೊಡ್ತಾರ ಕಸಮು ಗಾಡಿ.
ಹಾ ಕಬ್ರಿ ಗಾಡಿ ಒಯ್ದು
ಯಾಕ್ರಿ ಅಣ್ಣಾರಿ?
ಏನ್ ಅಣ್ಣವ್ರಿ ಈಕಿ ಹೊಳಗಿದ್ದಲ್ಲ ವಿನಯಗ ಬಾ ಅಂದ್ರ ಬಂದಿಲ್ಲ.
ಈಕಿ ನೋಡಿ ಆಗ ಅಲ್ಲಿದ್ದು ಇಲ್ಲಿ ಬಂದು ನೋಡಿಕಿ. ಹಾ ನಮ್ ಕೂಡ ಬರ್ಲಿಲ್ಲ ನೋಡು ಬಾ ಅಂದ್ರ, ಈ ನಿಮ್ ಕೂಡ ಯಾಕೆ ಬರ್ಲಿಲ್ಲ ಅಂದ್ರ ಮತ್ತೆ ನಾವ್ ಯಾವಾಗ ಮಾತಾಡ್ಸಕ್ ಬಂದ.
ನಿಮ್ ಕಡೆ ಯಾಕೆ ಬರ್ಲಾ?
ಅಯ್ಯ
ಇವ್ರು ಯಾರೇ?
ಮಡಸ ಅಣಸ ಅಂದ ಈಕಿ
ಯಾರೇನಣ್ಣ ನಂಗ ಹೊಳ್ಯಾಗ ನಂಗೆ ಜಗಳಕ್ ಬಿದ್ರು ಇಬ್ರು.
ನೋಡ್ದ ತಾನೇ ನಾವ್ ಗಾಡಿ ಹತ್ತಲ್ ಬಾ ಜಗಳಕ್ ಬಂದಾಳ ಈಕಿ.
ಅಯ್ಯ ನಿನ್ ಯಾರು ಜಗಳ ಆಡಿ ಮೈ ಮೇಲೆ ಗಂಟು ಬೀಳ್ತಾರ
ನಾ ನಂದ್ ಪಾಡಿಗೆ ನಾ ರಸ್ತಿ ಮ್ಯಾಗ ಹೊಂಟ್ರಿ ಬಿ ನನಗೆ ಕುಡ್ದಿದೇನು ಮಾಡಿದ ಕೇಳ್ತ್ರಿ.
ಈಗ ಕಾರ್ ನಿಂತದಿಲ್ಲ, ನೀನಾರು ಹೇಳು ಕಾರ್ ನಿಂತದಿಲ್ಲ.
ಅವ್ರ ಅಕ್ಕಲ್ ಯಾರು ಕುಡಿತಾರ? ನೀವೇ ಕೇಳ್ಬೇಕ ಅರಿಗೆ.
ಅಯ್ಯ ನೋಡಿಕಿ ಅವ್ರ
ಮೈ ಮ್ಯಾಗ ಬೀಳಕತ್ತಾನ ಆಕಿ ಮುದ್ಕೆ ಬಂದ್ಕೆ ಹಂಗ ಕಪ್ ಕುಂದಿರ್ತಾರ. ಕಿಸ್ಮ ಎಲ್ಲಿದ್ ಬಂದಿದ್ದ ನೀ ಹೇಳಕ್ ಇಟ್ಟು ಚೋಟಿದ್ದಿ.
ಯಾಕ್ರಿ ಅವಿಗ ಯಾಕೆ ಕುಡ್ಲಿಕತ್ರಿ ನೀವು? ಅಲ್ಲಿ ಬಿ ಹೊಳಗ್ ಜಗಳ ತೆಗಿದಿರತ್ತಲ್ಲ.
ನಿನಗೊಂದ್ ಬೇಕು ನೀ ಹೇಳ್ತಾ
ನಿನಗೊಂದು ಬೇಕೇನು ಬೆಟ್ಟು ಕಿವಿ ಮಾಡಾಗ ಆಟ ನಡೀತಿಲ್ಲ ಇದನ್ನ
ನಡಿ.
ಇಲ್ಲಿ ನೋಡಿ ಹಿಂಗೆ.
ಹೋಗ್
ಅಯ್ಯ
ಏ ಅವಿ ಒಟ್ಟ ಬೇಡ ಬೇಡ ನಡಿ, ಯಾರಿಗಾರ ಕರ್ಕೊಂಡ್ ಬರ ಮತ್ ನಡಿ.
ಈಕಿ ನೋಡಿಕಿ. ಯಾಕೆ ನೀವು ಇಬ್ರು ಏನ್ ಆಗ್ಬೇಕೇನ?
ನಾನ್ ಹೋಗ್ಬೇಕು ನಿನಗ.
ಮತ್ತ ಆಯ್ತು ಗುಡ್ಯಾಗ ಬಂದ್ ಪರಿಚಯ ಆಗಿರ್ಲಿ ಗಪ್ಪ ಹೋಗಿ ನನ್ ಪಡೆಗೆ ನೀ ಇಲ್ಲ ನೀ ಬಂದಿದ್ದು ಶಾಪರ್ನ್ಯಾಯ ಮಾಡಕ
ಹೋಗು ಹೋಗು, ಇಲ್ಲ ಬಂದಿದೆ ಹೇಳಕ
ನಾ ನಿಮಗ್ ಹೇಳಕ್ ಬಂದಿಲ್ ತೋ.
ಓಡಾಕ ಬಂದಿದ್ದಿಲ್ಲಿ.
ಬಂದಿಲ್ಲ ಹೋಗ ಕಡೆ ಮತ್ತೆ ಇಲ್ಲಿ.
ಸುಮ್ ಅಂದಿನ ಗೋಳ್ಯಾಗ ಹೇಳಿ.
ಹಾ
ದಾರಿ ಯಾಕಾಗೋನು ಮೈ ಮೇಲೆ ಬರ್ತದ, ದಾರಿ ಕುಡ್ದು ಕಾಣಿಸಲ್ಲ.
ಮೈ ಮ್ಯಾಗ ಯಾರು ಹೊಂಟಾರಿ?
ನೋಡ್ಬೇಕಂದ್ರ ನೀವೇ ನೋಡ್ ಸರಿಬೇಕು ದೂರ.
ಇದು ಇದು ಕಾರ್ ಅದಿಲ್ಲ, ಇಲ್ಲಿ ಆ ಕಡೆ ದಾರಿ ಇಲ್ಲ.
ನೋಡಿಕಿ ನೋಡ್ ದೂರ ಸರಿಬೇಕತ್ತ.
ಹಾ, ನಾ ಸರಿ ದೂರ
ಅವಿ ನಮ್ ಪಾಡಿಗೆ ನಾವ್ ಹೊಂಟ್ರಿ ಬಿ
ನೋಡು ನೋಡು ನೋಡ್ದಿ.
ನೋಡು.
ದಾರು ಕುಡಿದ ಅಂತ ಕೇಳ್ತೀರಿ ಇವ್ರು.
ಯಾಪ ನೀರಪ್ಪ ದೂರ ಅಂದ್ರ
ನೀ ಅಲ್ಲ, ನಿನಗೆ ಯಾಕಾಯ್ತು?
ಹಾ ಹೆಂಗಾಯ್ತು ನೋಡಿ ಈಗ, ಈಗ ಹೆಂಗಾಯ್ತು ನೋಡಿ ನಿನಗ ಹೆಂಗಂದಿ.
ಹಾ, ದೂರಪ್ಪ ಆತಿ ಮತ್ ನಮ್ಗ ಸುಮ್ಮಿರ್ತಾರೇನು?
ಹೋಗಲಿ ಗುಡಿಗೆ ನಡೆದಿದ್ದಾನ ಗಪ್ಪಾಗಿ.
ನಿಮ್ಮಂಗೆ ನಾವ್ ಮಾಡಿರ್ಬೇಕು.
ಅಯ್ ಚಲೋ ಮಾಡ್ತೀವ, ಹೋಗು.
ಅಯ್
ನೀ ಚಲೋ ಮಾಡ್ತ ಹೋಗ ಮೊದಲ.
ಆಮೇಲೆ ಐತಿ ಯಾರು ಮತ್ತ
ನಡಿ ಆ ಗುಡಿಗೆ ಹೋಗ್ಲತ್ತ ಹೋಗಿ ನಡಿ ಆ ಕಡೆ ನಡಿ ಆ ಕಡೆ.
ನೋಡ್ರಿ, ಅವಿಗೆ ಯಾಕೆ ಹೊಡ್ಲಿಕತ್ತೀರಿ ನೀವು ದೊಡ್ಡವರಾಗಿ?
ಮತ್ತೆ ಅಲ್ಲಿ ಮೇಲೆ ಹೋಗಿ ಬರ್ತಾಳ ಆಕಿ ನಮ್ ಕೂಡ ಕೆಟ್ಟ ಚೋಟ್ ಮಾಡ್ಸಕಾಗ ಬಂದ್ ದಿಮಾಗ್ ನಮ್ಮನ್ನ ಮಾತಾಡ್ತಾಳ.
ಸಣ್ಣಪ್ಪ ಹುಡುಗಿ ಆದ್ರೆ ಹುಡುಗಿ ಸಂಗಡ ಬಿ ಜಗಳ ತಕೋತ್ರಿ ಯಾಕ್ರಿ ನೀವು?
ಅಯ್ಯ ಹೇಳಕ್ ಮಾಡ್ಲಕ್ ನೀ ಏನ್ ಮಾಡುದು, ಹೋಗು.
ಏ ನೀವ್ ಹೋಗ್ತಿಲ್ಲ ನಮ್ ಕೂಡ ತಕ್ಕ ಬಂದ್ರೆ ದೇವ್ರಿಗೆ ಬಂದಿನ ಕೂಡ ಜಗಳಕ್ಕೆ ಬಂದೀವಿ ಇಲ್ಲಿ.
ನಾನು ಬಲೆ ನಾನ್ ರಸ್ತೆ ಅದ ಇಲ್ಲ, ನಾನ್ ನಿಂದಿರ್ತಾರ. ನೀವು ಹೋರ್ ನಿಮ್ ಪಾಡಿಗೆ,
ಇವ ನಡಿ ಏನ್ ಹಚ್ಕೊಂಡ್ ನಿಂದಿರ್ತಿದ್ರು ಕುಡ್ದ್ರು ಕೂಡ ಜಗಳ.
ನೀ ಬಾರಿ
ಹೋರ್ ನಿಮ್ ಪಾಡಿಗೆ ನೀವು ಹೋರಿ. ನನಗೆ ಕೋರಿ ಹೋರಿ ಅಂತ ಹೇಳ್ತೀರಿ.
ನಾ ಗತ್ರಗ ಬಾಗಮ್ಮ ಸತ್ತೋಳಕಿ ನೀನ ಆಕಿನ ಪೋಳಾಗ ದಾರುಗಿರು ಕುಡ್ದು ಬರ್ಲಕ್ ನಿನಗ ನಾಲ್ಕು ಸರ ಕಟ್ಟದಲ್ಲಿ ದೇವ್ರ ಎಲ್ಲಿದ್ ಬಂದೆ ಅನ್ನ ಬೀಳ್ಸಪ್ಪ.
ಏನ್ ನಿಮ್ ಮನಿಗ್ ಬಂದಿದಾರ ನಾವ್ ಹೋಗು ಹೋಗಲ್ಲ ಅಲ್ಲಕ.
ನಡಿ ಆ ಕಡೆ, ಆ ಕಡೆ ಹೋಗಲಕ್ ನೋಡಿ ಮನಿಗ್ ಬಂದಿವ ನಾ ಕೆಸಬಾಯಿ.
ಹೋರ್ ಹೋರ್ ಬಾ ಶಾಣೆದ್ರ ಹೋರಿ. ನಾ ನಿಮ್ ಮನಿಗ್ ಬಂದಿದ್ದೇನ್ರಿ?
ಮತ್ತೆ ಯಾರು ದೇವ್ರ ಪೋಳಾಗ ಬಂದ್ ಜಗಳ ತಕೊಂಡ್ ನಿಂತಿದ್ದ ಗತ್ತರ್ಗಿಗೆ ಇಲ್ಲಿ
ನೀವೇ ನಂಗ ನಡಿ ನಡಿ ಅಂತ ಹೇಳ್ತೀರಿ ನೀವು.
ಬರ ಕುಡ್ದದ ಎಲ್ಲಿ ಬಾಯಿಗೆ ಹತ್ತದ್ರದು. ಬಡಬಡ ಹೋಗ್ ಬರಂ ಬಾರ ಅನ್ನ ಇವ ಇವ ಮತ್ತೆ ಯಾವ್ದಾರ ಅದ ನೋಡೋಣ.
ಸರ್ ಹೆಂಗ್ಯಾಕ ಏನ್ ಮೈ ಮ್ಯಾಗ ಬರ್ತೀರಿ ಏನು?
ಏ ಇವ ಹೊಳ್ಯಾಗ ಇದ್ದಾವ ನೋಡಿ, ಇವ ಬೆಟ್ಟ ಹೊಳ್ಯಾಗ ಆಗಳೇ ಮತ್ತ
ಹಾ
ಏನಾತ್ರಿ?
ಇದ್ರಿಗೆ ಬಂದಾನ.
ಒಳಗನು ಬಂದ್ ಜಗಳಕ್ ಬಿದ್ದೆ ಮತ್ತೆ ಎಲ್ಲಿ ಬಂದೇನು?
ಏ ಇಲ್ಲೇ ಯಾಕೆ ಬರೋಣ? ಏನ್ ನಿಮ್ಮ ಮನೆ ಬೆನ್ನ ಹತ್ ಬಂದಿವಿ ನಾವು?
ಮೈ ಮೇಲೆ ಬರ್ಲಾತಿಲ್ಲ, ದೂರ ಆಯ್ಬೇಕಿಲ್ಲ ಪ್ರಸಾದ.
ಅರೆ ಇರುದು ಐತಿ ರಸ್ತೆ ಇರುದು ಸಣ್ಣದೈತಿ. ನೀವ್ ಹಿಂಗ್ ಹೊಂಟ್ರಿ, ನಾ ಹಿಂಗ್ ಹೊಂಟಿನಿ, ಮತ್ತೆ ಇದ್ರಿ ಬಂದ್ರಿ ಏನಾತು?
ಹಾ, ಅನ್ಕೊಂಡಿದ್ದೆಲ್ಲಪ್ಪ.
ಏನೋ ಏನ್ ಗಂಡ ಮಕ್ಕಳು ಯಪ್ಪ ನೀವು ಕರ್ನ ಕರೆ.
ಏ ತಾಯಿ ಮಗಳು ಇಬ್ರು ಹಂಗಿದ್ರಿ ಏನು ಜಗಳ ಕಟ್ಟ್ಯಾರ?
ಅಲ್ಲಿ ನೋಡುದು ನೀರ್ ಸಿಡ್ಸ.
ಹೆಣ್ಮಕ್ಳಿಗಂದ್ರ ಒಂದ್ ಇಟ್ಟು ಇಟ್ಟು ಮರದ ಇಲ್ಲ ನೋಡಿ ನಿಂಬಲ್ಲಿ ಕರ್ನ.
ಹಾ,
ಹಾ ಏನ್
ಏ ಹೆಂಗ್ ಮಾತಾಡಿದ್ರಿ? ಬೇಕಂತ ಬೈ ಬಂದ್ ಮ್ಯಾಗ ಬಿದ್ದಾರ ಯಾರ ನಿಮಗ?
ಇಲ್ಲ ಈಗ ಹೊಂಟಿದೆ ಇಲ್ಲ, ನೀ ಯಾಕೆ ಅಡ್ಡ ಬಂದಿ?
ಹೆಣ್ಮಕ್ಳು ನೋಡಿ ನೋಡಿ ಬಂದ್ ಮೈ ಮ್ಯಾಗ ಆಯ್ತಂದ್ರ ನೀ ಎಟ್ ಹುಷಾರಿದ್ದಿರ್ಬೇಕು ನೀ.
ಇರುದೈತಿ ರಸ್ತೆ ಐತಿ, ಮತ್ತೆ ಹಿಂಗ್ ಹೊಂಟಿವಿ, ನೀವ್ ಹಿಂಗ್ ಹೊಂಟ್ರಿ, ಇದ್ರಿ ಬಂದ್ರಿ ಏನಂತ
ಏನ್ ರಸ್ತೆ ಆಯ್ತು ಯಾಕ ಕಡೆ ಇಲ್ಲ ಆ ಕಡೆ ರಸ್ತೆ ಇಲ್ಲೇ ಅದನು.
ಜೆಸಿಬಿ
ನಿಮಗೆ ಎತ್ತಿಲ್ಲ, ನಾ ಇಲ್ಲೇ ನಾ ಬರ್ಲಿ ನಿಮ್ಗ?
ನಾವು ಹೊಂಟಿದೇವಲ್ಲ, ಹಿಂಗ್ ಸೀದಾ ಹೊಂಟಿದೇವ್ ನಾವು, ನಿನ್ನಂಗ ಅಡ್ಡ ಬಂದಿಲ್ಲ, ಅಡ್ಡ ಹೊಂಟಿದೇವಲ್ಲ.
ಮತ್ ನಾ ಏನ್ ಹಸಿ ಹೊಂಟಿದ್ನೇನ?
ಈ ಹೆಣ್ಮಕ್ಳು ಬಾಯಿಗಾರ ಹೆಂಗ್ ಹತ್ತಿರ ಅಂತ ಹಿಂಗ ಮತ್ತ ಮೈ ಮ್ಯಾಗ ಬರ್ನ ಮತ್ತ ಬಾಯಿಗೆ ಹತ್ತದೇ ಹತ್ತದ.
ನೀವು ಗಣಸಬ್ರಾಗ ಹೆಂಗತ್ತೀರಿ?
ಏನ್ ಹೊಳ್ ಬಿಡತ್ತ ಯಾವ ಮೈ ಮ್ಯಾಗ ಹೊಂಟ ನೀವ
ನೋಡ್ರಿ, ಹೇಳ್ರಿ ಹೆಂಗ್ ಮಾತಾಡ್ತಾರ ನೋಡಿ ಅವ್ರು.
ಏನ್ ಹೊಳ್ ಬಿಡತ್ತಿ?
ಏನ್ ಆಯ್ತಾ ಹೋಗಿನ ಅವ್ರ ಕೂಡ ಯಾಕೆ ಹೋಗಿ ನಾನು?
ಈ ಗಂಡಸ ಮಕ್ಕಳಿಗೆ ಕಿಮ್ಮತ್ತ ಇಲ್ಲ, ಹೆಣ್ಮಕ್ಳಿಗೆ ಕೆಲವ್ರು ಗಂಡ ಮಕ್ಳು ಹೆಂಗೆ ಮಾಡ್ತಾರ ಯಾವ. ಈ ಮತ್ತ ದೇವ್ರ ಜಾಗದಾಗ ಅವ್ರ್ಯಾಕ ಆಡ್ಬೇಕು ಜಗಳ ಹೇಳೋಣ.
ಎಲ್ಲ ದೇವ್ರ ಜಾಗದಾಗ ಜಗಳ ಆಡ್ಬಾರ್ದು. ಅವರು ಅಂತ.
ಬರ್ರಿ
ತಡಿ.
ಬರ
ಸ್ವಲ್ಪ
ಸಾಕಲ್ಲ ವಿಡಿಯೋ ಮಾಡ್ದೆ ತಾಯಿ ಗತ್ರಿಗೆ ಭಗಮನ ಗುಡಿಗೆ ಬಂದು ಎಲ್ಲ ಒಂದೇ ಮನೆ ಫ್ಯಾಮಿಲಿ
ಹಾ, ನೀರ್ ತಗೋರಿ.
ನೀರ್ ತಗೋತಾರ ಆಮೇಲೆ ರೀ.
ಅಪ್ಪ ಹಂಗ ಒಂದ್ ವಿಡಿಯೋ ಮಾಡಿದೆ ನಾನು ಅಣ್ಣ ತಮ್ಮದಿರ ನೋಡ್ರಿ, ಸಪೋರ್ಟ್ ಮಾಡ್ರಿ ಹಂಗ ಬರ್ರಿ. ಈಕಿ ನಾಷ್ಟಾ ಮಾಡಿ ರೊಕ್ಕ ಕೊಡ್ಲಿಲ್ಲ, ಈಕಿ ಏನ ಹಚ್ಚಾಕ ಯಾವ್ದು ಹಣಿ ಮ್ಯಾಗ ಇವಾಗ ಕುಡ್ದು ಬಂದ ಏನೋ ಬೇಕಾಡೋದು ನಾವ ಅವನಿಗೆ ಆಮ್ಯಾಗ ಅಲ್ಲಿ ಹುಡ್ಕ್ಯಾಡಂ ಬರ್ರಿ.
ಯಾವ ಗತ್ತರ್ಗೆಗಾರ ಬಂದೇವ್ ತಾಯಿ ಬಾಗಮ್ಮಗ ಆಶೀರ್ವಾದ ಮಾಡ್ದೇವ್, ಮಾಡ್ಕೊಂಡೆವು, ಟ್ಯಾಂಗ್ ಹೊಡೆದೆವು, ಎಲ್ಲ ಆಯ್ತು. ಏನು?
ಎಲ್ಲ ಟ್ಯಾಂಕ್ ಹೊಡದ್ರಿ. ನಾ ಅಲ್ಲೆಲ್ಲ ಗಾಡಿ ತೊಳ್ಕೊಂಡ್ ಒಬ್ಬನೇ ಪೂಜೆ ಮಾಡ್ಕೊಂಡ್ ಬಂದಿ, ನೀವೆಲ್ಲ ಹೋಗ್ ಬಂದ್ರಿ ಒಬ್ರೆ.
ಇವ ಇವ ನೋಡ, ಮಾತು ಬಂದ ನೋಡ, ಅರ್ಸೋಂಗ ಇಕ್ಕೋಬೇಕು, ಅರ್ಸೋಂಗ ಆಕಿ ಇನ್ನೋಬೇಕಲ್ಲ. ಅದು ನಾಷ್ಟಾ ಪುಕಾರ್ ತಿಂದು ಟ್ಯಾಂಕ್ ಪುಕಾರ್ ತಂದು ಆಕಿ
ಹಾ.
ಆ? ಹಾ? ಅವ ನೋಡು ಹೇಳ್ತಾನ.
ನೀರ್ ಸಿಡ್ಸಾನ ಅಲ್ಲಿ ಹೊಳ್ಯಾಗ ಮತ್ತ್ ಇಲ್ಲಿ ಬಂದಾನ ಆಗಲೇ.
ಹಾ.
ಅಡ್ಡ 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 ಅಡ್ಡ.
ಹೊಳಗ ನೀರ್ ಸಿಡಿಸಿ ಜಗಳ ತಗೋದು. ಪಾಪ ಪೊಲೀಸರು ನಮಗ ಸೀರಿಯಸ್ ಜಗಳಕತ್ತಾರ, ನಮ್ಮ ಬಲಿ ಬಂದಾರ ಪೊಲೀಸರು.
ಗಪ್ಪ ಯವ್ವ.
ಗಪ್ಪ ಹೋಗ್ಲತ್ತಾರ. ನನಗ್ ಗೊತ್ತಿಲ್ಲ ಅವ್ರು ಬಿಳಿ ಡ್ರೆಸ್ ಮಗಾರ ಪಾಪ. ಒಂಥರ ಮಾತಾಡ್ದೆ ನಾನು ಅವ್ರಿಗೆ. ಹಿಂದುಗಡೆ ನೋಡ್, ಅವರೇ ಬಂದ್ ಪಾಪ ನಮ್ ಕೂಡ ಫೋಟೋ ತಕೊಂಡ್ರು. ನಮಸ್ಕಾರ ಎಲ್ಲ ನನ್ನ ಮುದ್ದಿನ ಕುಟುಂಬದವ್ರಿಗೆ. ನನ್ನ ಅಣ್ಣ ತಮ್ಮದಾರ, ಅಕ್ಕ ತಂಗ್ಯಾರ, ಗತ್ತರ್ಗಿಗೆ ಬಂದಿದ್ದೆವು. ಅವಾಗ ಅವಾಗ ಬರ್ತಾ ಇರ್ತೀನಿ, ನೀವು ನೋಡ್ತಾ ಇರ್ತೀರಿ. ಮನೆಯವರೇ ಸುಮ್ಮನೆ ಹಂಗ ಒಂದ್ ಕಾಮಿಡಿ ಮಾಡಿವಪ್ಪ, ದೇವ್ರಿಗೆ ಬಂದಲ್ಲಿ ಈ ತರ ಎಲ್ಲ ಆಗ್ತಾ ಇರ್ತಾವ ಕೆಲವೊಂದು ಜಾಗದಾಗ ಅಂತೇಳಿ. ಅದ್ರಾಗ ಏನಾರು ತಪ್ಪಿದ್ರೆ ಕ್ಷಮೆ ಮಾಡ್ರಿ. ಗತ್ತರ್ಗಿ ಭಾಗಮ್ಮ ನಿಮ್ಗೆಲ್ಲರಿಗೂ ಒಳ್ಳೇದ್ ಮಾಡ್ಲಿ, ನಮ್ಮ ಇಡೀ ಉತ್ತರ ಕರ್ನಾಟಕದಾಗ ನನ್ನ ಮುದ್ದಿನ ಕುಟುಂಬದವ್ರಿಗೆ ನಮಸ್ಕಾರ.